ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಮಾನಸಿಕ ಖಿನ್ನತೆ ಈ ಕುರಿತು ಶಿವಮೊಗ್ಗ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮನೋವೈದ್ಯಕೀಯ ವಿಭಾಗದ ಹಿರಿಯ ನಿವಾಸಿ ವೈದ್ಯರಾದ ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಕೇಳುಗರೆ, ನಮ್ಮ ಮನಸ್ಸಿನಲ್ಲಿನ ಆಲೋಚನೆಗಳು ಸರಿಯಾಗಿ ನಡೀತಿಲ್ಲ, ನಾವು ಮಾನಸಿಕವಾಗಿ ಕುಗ್ಗಿ ಹೋಗ್ತಿದ್ದೀವಿ, ಅಥವಾ ನಮ್ಮ ಮನಸ್ಸಿನಲ್ಲಿ ಏನೋ ಉಂಟಾಗ್ತಿದೆ, ಆದರೆ ಅದು ಏನಂತ ಗೊತ್ತಾಗ್ತಿಲ್ಲ. ಹೋಗ್ಲಿ, ನಮ್ಮ ಮನಸ್ಸಿಗೆ ನಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ತಕ್ಕ ವೈದ್ಯರ ಹತ್ರ ಸಮಾಲೋಚಿಸಿ ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನ ಪಡೆಯೋಣ ಅಂತ ಅಂದ್ರೆ ಅದಕ್ಕೂ ಆತಂಕ, ಹಿಂಜರಿಕೆ ಅಲ್ವಾ? ಅಯ್ಯೋ, ಜನ ಏನ್ ಮಾತಾಡ್ತಾರೆ, ನಂಗೇನಾದ್ರೂ ಹುಚ್ಚಿಡ್ದಿದ್ಯಾ, ಸಮಾಜ ನನ್ನನ್ನು ಒಪ್ಕೊಳ್ಳುತ್ತಾ, ಸಮಾಜ ಹೋಗ್ಲಿ, ನನ್ನ ಸ್ವಂತ ಕುಟುಂಬದವರು ಇದಕ್ಕೆ ಹೇಗೆ ಪ್ರತಿಕ್ರಿಯಿಸ್ತಾರೆ, ಈ ತರಹ ಅನೇಕ ತುಮುಲಗಳನ್ನ ನಾವು ನಮ್ಮ ಮನಸ್ಸಿನಲ್ಲಿಯೇ ಎದುರಿಸ್ತಾ ನಮ್ಮ ಮಾನಸಿಕ ಸ್ಥಿತಿ ಇನ್ನೂ ಹಾಳಾಗೋಕೆ ಈಡು ಮಾಡ್ಕೊಡ್ತೀವಲ್ವಾ? ಹಾಗಿದ್ರೆ ಮಾನಸಿಕ ಆರೋಗ್ಯದ ಬಗ್ಗೆ ನಮ್ಮ ಮನಸ್ಸಿನಲ್ಲಿ ಯಾಕೆ ಈ ತರಹ ತಪ್ಪು ಕಲ್ಪನೆಗಳು ಉಂಟಾಗ್ತಿವೆ, ಇದಕ್ಕೆ ಕಾರಣ ಏನು, ಇದರ ಬಗ್ಗೆ ಇನ್ನಷ್ಟು ಅರಿವು ಮೂಡಿಸೋಕೆ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮನೋವೈದ್ಯಕೀಯ ವಿಭಾಗದಲ್ಲಿ ಹಿರಿಯ ನಿವಾಸಿ ವೈದ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು ಶಿವಮೊಗ್ಗದ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಲಹೆಗಾರ ನರಮನೋವೈದ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಶಶಾಂಕ್ ಅವರೇ.
ನಮಸ್ತೆ.
ನಮ್ಮ ಇಂದಿನ ಆರೋಗ್ಯ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಹೇಳ್ತಾ ಡಾಕ್ಟರ್, ನಿಮ್ಮಿಂದ ಇವತ್ತು ಈ ಮಾನಸಿಕ ಆರೋಗ್ಯದ ಬಗ್ಗೆ ಇರುವ ತಪ್ಪು ಕಲ್ಪನೆಗಳ ಬಗ್ಗೆ ಮಾತನಾಡ್ತಾ ಅದರ ಬಗ್ಗೆ ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಡಾಕ್ಟರ್, ಈ ಮನೋ ಆರೋಗ್ಯ ಅಂದ್ರೆ ನಿಮ್ಮ ವೈದ್ಯಕೀಯ ಶಬ್ದಕೋಶದಲ್ಲಿ ಅಥವಾ ವೈದ್ಯಕೀಯ ನಿಯಮಗಳಲ್ಲಿ ನಿಜವಾಗಿಯೂ ಅದರ ಅರ್ಥ ಏನಿದೆ?
ಮನೋ ಆರೋಗ್ಯ ಅಂದರೆ ಏನು ಅಂತೇಳಿ ಇದಕ್ಕಿಂತ ಮುಂಚೆ ಫಸ್ಟ್ ಏನು ಅರ್ಥ ಮಾಡ್ಕೊಳ್ಳೋಣ ಅಂದರೆ ನಮ್ಮ ಬೇಸಿಕ್ ಎಮೋಷನ್ಸ್ ಏನು ಅಂತೇಳಿ.
ಹ್ಮ್
ಬೇಸಿಕ್ ನಮ್ಮದಲ್ಲಿ ಭಾವನೆಗಳು ಯಾವ್ದ್ಯಾವ್ದಿದ್ದಾವೆ?
ಹ್ಮ್
ಸೊ ಆರು ಥರದ ಭಾವನೆಗಳಿದ್ದಾವೆ. ನಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಒಂದು ಖುಷಿ, ಒಂದು ದುಃಖ, ಒಂದು ಬೇಜಾರು, ಇನ್ನೊಂದು ನಾವೇನು ಆಕ್ರೋಶ, ಸಿಟ್ಟು, ಇನ್ನೊಂದು ಭಯ, ಇನ್ನೊಂದು ಆಶ್ಚರ್ಯ.
ಹ್ಮ್ ಸಿಟ್ಟು,
ಇವು ಏನಂತೀವಿ ನಾವು ಆರು ಬೇಸಿಕ್ ಭಾವನೆಗಳು. ಇದು ಸಂತುಲನೆ ನಾರ್ಮಲ್ ಇದ್ದಲ್ಲಿ ನಮ್ಮ ಮನೋ ಆರೋಗ್ಯ ನಾರ್ಮಲ್ ಆಗಿರುತ್ತೆ. ಆ ಸಂತುಲನೆ ಯಾವ್ದು ಕಾಪಾಡ್ಕೊಳ್ಳುತ್ತೆ ಅಂದರೆ ನಮ್ಮ ಮೆದುಳಲ್ಲಿ ಈ ಭಾವನೆಗಳನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ನರಗಳು ಹಾಗೆ ವೈರ್ ಆಗಿರುತ್ತೆ. ಸೊ ನಾವು ನರ್ವಸ್ ಸಿಸ್ಟಮ್ ಸರ್ಕ್ಯೂಟ್ಸ್ ಅಂತ ಹೇಳ್ತೀವಿ. ಸೊ ಮೇನ್ಲಿ ಇದು ನಾವು ಟೆಂಪೊರಲ್ ಲೋಬ್, ಹಿಪ್ಪೋಕ್ಯಾಂಪಸ್, ಅಮೈಗ್ಡಲ ಅಂತ ನಾವು ಅದರ ಕೆಲವೊಂದು ಪಾರ್ಟ್ಸ್ಗಳಿದ್ದಾವೆ. ಸೊ ಅದು ಮೇನ್ಲಿ ಈ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ತವೆ. ಸೊ ನೆಕ್ಸ್ಟ್ ಈಗ ಮನೋ ಆರೋಗ್ಯ ಅಂದರೆ ಏನು ಅಂತ ಹೇಳಿದ್ರೆ, ಏನು ಇವನ್ನೆಲ್ಲ ನಾರ್ಮಲ್ ಆಗಿದ್ದಾರೆ, ಇವ್ರು ಕರೆಕ್ಟಾಗಿ ದುಡಿತಾ ಇದ್ದಾರೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರೆ ಅಷ್ಟೇ ಅಲ್ಲ. ಮನೋ ಆರೋಗ್ಯ ಅಂದರೆ ಅವರು ಅವರ ವ್ಯಕ್ತಿತ್ವ ಮತ್ತು ವೈಯಕ್ತಿಕ ಜೀವನದಲ್ಲಿ ಸಂತೋಷವಾಗಿದ್ದಾರೆ, ಹಾಗೆ ಸಾಮಾಜಿಕ ಜೀವನದಲ್ಲಿ ಸಮಾಜವನ್ನು ಎದುರಿಸಿ ಸಮಾಜದಲ್ಲಿ ಏನು ತೊಂದರೆಗಳಾಗುತ್ತೋ ಅದನ್ನು ಫೇಸ್ ಮಾಡಿ ನಾರ್ಮಲ್ ಆಗಿ ಜೀವನ ಮಾಡಲಿಕ್ಕೆ ಆಗ್ತಾ ಇದೆಯಾ, ಹಾಗೆಯೇ ಆಕ್ಯುಪೇಷನಲ್, ಸೊ ಅವರ ವರ್ಕ್ ಪ್ಲೇಸ್ ಒಳಗೆ ಅವರಿಗೆ ಫಂಕ್ಷನ್ ಮಾಡಲಿಕ್ಕೆ ಆಗ್ತಾ ಇದೆಯಾ, ಇವೆಲ್ಲ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಿ ಅವ್ರ ಲೈಫ್ನ ಲೀಡ್ ಮಾಡಲಿಕ್ಕೆ ಆಗ್ತಾ ಇದೆ ಅಂತ ಹೇಳಿದರೆ ಅದಕ್ಕೆ ನಾವು ಮನೋ ಆರೋಗ್ಯ ಮತ್ತು ಹೆಲ್ದಿ ಮೈಂಡ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮ್ಮ ಮನಸ್ಸು ಹೆಲ್ದಿ ಆಗಿದೆ ಅಂತ ಹೇಳ್ತೀವಿ.
ಹ್ಮ್
ಇದಲ್ಲದೆ ಈಗ ಮನೋ ಆರೋಗ್ಯದಲ್ಲಿ ಬಂದಲ್ಲಿ ಏನೇನು ಕವರ್ ಆಗ್ಬೋದು ಅಂತ ಹೇಳಿದ್ರೆ, ನಿಜವಾಗಿಯೂ ನಾನು ಹೆಂಗೆ ಹೇಳಿದೆ ಆರು ಎಮೋಷನ್ಸ್ ಇದೆ ಅಂತ ಹೇಳಿದ್ನಲ್ವಾ, ಈ ಆರು ಎಮೋಷನ್ಸಲ್ಲಿ ಇಂಬ್ಯಾಲೆನ್ಸ್ ಆದಲ್ಲಿ, ಈಗ ದುಃಖದ emotion one of the emotion, ಅದು ತುಂಬಾ ತೀವ್ರವಾಗಿ ದುಃಖದೊಳಗಿದ್ದಾರೆ ಪ್ರತಿ ಹೊತ್ತು, ಇಡೀ ದಿನದೊಳಗೆ most of the time, more than seventy percent of the time ಇವರು ಅಳ್ತಾ ಇರ್ತಾರೆ, ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ ಅಂತ ಇರ್ತಾರೆ ಅಂತ ಹೇಳಿದ್ರೆ ಅದು ಒಂದು ಕಾಯಿಲೆ ರೂಪವಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಖಿನ್ನತೆ ಅಂತ ಕರಿತೀವಿ. ಅದೇ ನಮ್ದು ಇನ್ನೊಂದು ಸಿಕ್ಸ್ ಎಮೋಷನ್ಸ್ ಒಳಗೆ ನಾನೇನು ಹೇಳಿದೆ, ಅತಿಯಾದ ಭಯ, ಅತಿಯಾದ ಚಿಂತೆ, ಏನೂ ತೊಂದರೆ ಇರಲ್ಲ ಆದ್ರೂ ನಂಗೆ ಏನೋ ಆಗ್ಬಿಡತ್ತೆ ಅನ್ನೋ ಸಣ್ಣ ಸಣ್ಣ ಪುಟ್ಟ ವಿಷಯಕ್ಕೂ ತುಂಬ ನಾಳೆ ಆಗೋದಕ್ಕೆ ಇವತ್ತಿಂದನೇ ಭಯ ಪಡ್ಕೊತಾ ಇರೋದು.
ಹ್ಮ್ ಹ್ಮ್
ಈ ಆತಂಕ ಜಾಸ್ತಿ ಆದರೆ ಇದಕ್ಕೆ ಆತಂಕದ ಕಾಯಿಲೆ ಅಂತ ಹೇಳ್ತೀವಿ. ಅದೇ ಸಿಟ್ಟು, ಕೋಪ, ಮನೆಯಲ್ಲಿ ಏನೇ ಇದ್ರೂ ಅದನ್ನು ಬಿಸಾಕೋದು, ಸಣ್ಣ ವಿಷಯಕ್ಕೆ ಏನೇ ಅವ್ರಿಗೆ ಇಲ್ಲ ಅಂತ ಹೇಳಿದ್ರೆ ತುಂಬ ಸಿಟ್ಟು, ಅತಿರೇಕವಾಗಿ ಸಿಟ್ಟು ತೋರಿಸೋದು.
ಹ್ಮ್
ಸೊ ಹಾಗೆ ನಮ್ಮ ಎಮೋಷನ್ಸ್ ಮೇಲೆ ಡಿಪೆಂಡೆಂಟ್ ಆಗಿ ನಮ್ಮ ಬ್ರೈನ್ ಸರ್ಕ್ಯೂಟ್ಸ್ ಯಾವಾಗ ವರ್ಕ್ ಮಾಡೋದ್ರಲ್ಲಿ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಳುತ್ತೋ ಅದಕ್ಕೆ ಆ ರೀತಿಯ ತೊಂದರೆಗಳನ್ನ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹಾಗಿದ್ರೆ ಕೌಟುಂಬಿಕ, ಆರ್ಥಿಕ ಮತ್ತು ಸಾಮಾಜಿಕ ಬದುಕಿನ ಸರಿಯಾದ ಸಮತೋಲನವೇ ಮನೋ ಆರೋಗ್ಯ ಅಂತ ನೀವು ಹೇಳ್ತಿದ್ದೀರಲ್ವಾ ಡಾಕ್ಟರ್?
ಎಸ್, ಕರೆಕ್ಟ್.
ನಾವೆಲ್ಲರೂ ಕೂಡ ಮಾನಸಿಕ ಸ್ಥಿತಿಗತಿಯಲ್ಲಿ ಏರುಪೇರುಗಳನ್ನು ಅನುಭವಿಸಿದ್ದೀವಿ. ಹಾಗೆಯೇ ಅನೇಕರು ಮಾನಸಿಕ ಅಸ್ವಸ್ಥತೆಗಳಿಗೆ ಒಳಗಾಗೋದನ್ನು ಕೂಡ ನೋಡಿದ್ದೀವಿ. ಹಾಗಿದ್ರೂ ಯಾಕೆ ನಮ್ಮಲ್ಲಿ ಅಥವಾ ಜನರಲ್ಲಿ ಮಾನಸಿಕ ಅಸ್ವಸ್ಥತೆಯ ಬಗ್ಗೆ ತಪ್ಪು ಕಲ್ಪನೆಗಳು ಉಂಟಾಗಿವೆ? ಇದ್ರ ಬಗ್ಗೆ ಹೇಳಿ.
ಮನೋ ಆರೋಗ್ಯ ವಿಭಾಗ ಏನಿದೆ ಅದು ರೀಸೆಂಟ್ಲಿ ಕೊನೆಯ ನೂರು ವರ್ಷದಿಂದ ಡೆವಲಪ್ ಆಗ್ತಾ ಇದೆ. ಇದ್ರ ಬಗ್ಗೆ ತುಂಬ ಜನಕ್ಕೆ ಮಾಹಿತಿ ಇರಲಿಲ್ಲ, ಈವನ್ ಡಾಕ್ಟರ್ಸಿಗೂ ಮಾಹಿತಿ ಇರಲಿಲ್ಲ.
ಹ್ಮ್
ಸೊ ಅದ್ರ ಬಗ್ಗೆ ರಿಸರ್ಚ್ ಆಗಿರಲಿ, ಅದ್ರ ಬಗ್ಗೆ ಸ್ಟಡಿ ಆಗಿರಲಿ, ಎಲ್ಲ ರೀಸೆಂಟ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದಕ್ಕಿಂತ ಮುಂಚೆ ಏನಿತ್ತು, ಊಹಾಪೂಹಗಳೇ ಇದ್ವು. ಸೊ ಏನೇ ತೊಂದರೆ ನಮಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ರೆ ಅದು ಒಂದೇ ದೇವ್ರ ಮೇಲೆ ಹಾಕ್ಬಿಡೋದು, ಒಂದೇ ಅಥವಾ ಪುನರ್ಜನ್ಮದ ಶಾಪ ಇರ್ಬೋದು ಅಂತೇಳಿ ಅದ್ರ ಬಗ್ಗೆ ಹಾಕಿರ್ಬೋದು.
ಹ್ಮ್
ಸೊ ಈ ಥರ ಊಹಾಪೂಹಗಳೊಳಗೆ ನಾವು ತೊಡಗಿಬಿಟ್ಟಿದ್ವಿ.
ಹ್ಮ್
ಅದ್ರ ಒರಿಜಿನೇಟ್ ಹೆಂಗೆ, ಮಾನಸಿಕ ರೋಗವನ್ನು ಸ್ಟಾರ್ಟ್ ಆಗಬೇಕಾದ್ರೆ ಅದಕ್ಕೊಂದು ಕಳಂಕ ಟಚ್ ಆಗೋಗ್ಬಿಡುತ್ತೆ. ಅದಲ್ಲದೆ ಈಗ ಏನಾಗಿದೆ ಅಂದರೆ, ಈಗ ನೋಡಿ ಫ್ರ್ಯಾಕ್ಚರ್ ಆಗಿದೆ, ಏನೋ ಬಿದ್ದರು ಅಂತ ತಿಳ್ಕೊಂಡ್ರು ಕೂಡ ನಾವೇನು ಮಾಡ್ತೀವಿ, ಹೋಗಿ ಎಕ್ಸ್ರೇ ಮಾಡ್ತೀವಿ.
ಹ್ಮ್ ಹ್ಮ್
ಎಕ್ಸ್ರೇಲಿ ಫೋಟೋದಲ್ಲಿ ಗೊತ್ತಾಗುತ್ತೆ, ಈಗ ಬೋನ್ ಮುರಿದಿದೆ ನೋಡಿ ಅಪ್ಪ ಅಂತ ಆರ್ಥೋಪೆಡಿಷನ್ ತೋರಿಸಿ ಹೇಳ್ತಾರೆ. ಸೊ ಅವ್ರಿಗೊಂದು ಪ್ರೂಫ್ ಸಿಕ್ತು. ಸ್ಟ್ರೋಕ್ ಆಗಿದೆ ಅಂತೇಳಿ ಮೆಡಿಸಿನ್ ಡಾಕ್ಟರ್ ಹತ್ರ ಹೋದ್ರೆ ಅವ್ರು ಎಮ್ ಆರ್ ಐ ಮಾಡ್ತಾರೆ, ಅದರೊಳಗೆ ತೋರಿಸ್ತಾರೆ ನಿಮಗೆ, ನೋಡಿ ರಕ್ತ ಇಲ್ಲಿ ಹೆಪ್ಪು ಕಟ್ಟಿದೆ ಅಂತ.
ಹ್ಮ್
ಆದರೆ ಇವರು ಖಿನ್ನತೆಯಲ್ಲಿದ್ದಾನೆ ಅಂತ ತೋರಿಸಿ ಹೆಂಗಾದರೂ ಪ್ರೂಫ್ ಅಂತ ಹೇಳಿದ್ರೆ ಏನೂ ಇಲ್ಲ. ಎಮ್ ಆರ್ ಐ ಕಾಣಿಸ್ಕೊಳಲ್ಲ, ಬ್ಲಡ್ ಟೆಸ್ಟಲ್ಲಿ ಕಾಣಿಸ್ಕೊಳಲ್ಲ, ಯಾವ್ದ್ರಲ್ಲೂ ಕಾಣಿಸ್ಕೊಳಲ್ಲ.
ಹ್ಮ್
ಓನ್ಲಿ ಅವರ ಏನು ವ್ಯಕ್ತಿತ್ವದಲ್ಲಿ ಕಾಣಿಸ್ಕೊಳ್ಬೋದು, ಅವರ ವರ್ತನೆಗಳ ಚೇಂಜಸ್ಸಲ್ಲಿ ಕಾಣಿಸ್ಕೊಳ್ಬೋದು, ಅವ್ರು ಮಾತನಾಡುವ ಧಾಟಿಯಲ್ಲಿ ಕಾಣಿಸ್ಕೊಬೋದು.
ಹ್ಮ್
ಸೊ ಇವನ್ನೆಲ್ಲ ಈ ಮೈನರ್ ಚೇಂಜಸ್ಸನ್ನು ಕಂಡು ಹಿಡಿಯೋದೇನಿದೆಯಲ್ವಾ, ಅದು ಸ್ವಲ್ಪ ಪ್ರಾಬ್ಲಮ್ಯಾಟಿಕ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಅವಾಗ ಏನಾಗುತ್ತೆ ಅಂದರೆ ತಪ್ಪು ಕಲ್ಪನೆಗಳಿಗೆ ಜಾಸ್ತಿ ಅವಕಾಶ ಕೊಟ್ಟಂಗೆ ಆಗುತ್ತೆ. ನಮ್ಮ ಮನಸ್ಸು ಮತ್ತು ಮೆಂಟಲ್ ಹೆಲ್ತ್ ಏನಾಗ್ತಾ ಇದೆ ಮುಂಚೆಕ್ಕಿಂತ ಈಗ ಬೆಟರ್ ಇದೆ.
ಹ್ಮ್
ಆದರೆ ಮುಂಚೆಯಿಂದ ಅದು ಒಳಗೆ ಸಪ್ರೆಸ್ ಮಾಡಿ ಮಾಡಿ ಏನಾಗೋಗ್ಬಿಟ್ಟಿದೆ, ಅದ್ರ ಬಗ್ಗೆ ತಪ್ಪು ಕಲ್ಪನೆಗಳೇ ಜಾಸ್ತಿ ಅದ್ರ ಬಗ್ಗೆ ಬಂದ್ಬಿಟ್ಟಿದೆ.
ಹ್ಮ್ ಸರಿ ಡಾಕ್ಟರ್ ಶಶಾಂಕ್, ಒಂದು ಜನಪ್ರಿಯ ತಪ್ಪು ಕಲ್ಪನೆ ಅಂದ್ರೆ ಮನೋವೈದ್ಯರನ್ನ ಭೇಟಿ ಮಾಡೋರೆಲ್ಲ ಹುಚ್ಚರು ಅಂತ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು?
ಇದಕ್ಕೆ ನಾನು ನಿಮಗೆ ಸ್ವಲ್ಪ ಉದಾಹರಣೆಗಳನ್ನ ಕೊಟ್ಟು ಎಕ್ಸ್ಪ್ಲೇನ್ ಮಾಡೋಣ ಅಂತ ಇದ್ದೀನಿ. ಈಗ ರೀಸೆಂಟಾಗಿ ನಮ್ಮಲ್ಲಿ ನಾನು ಹೇಳ್ದಾಗೆ ಕೆಲವೊಂದು ಪೇಷಂಟ್ ಬಂದು ಅಡ್ಮಿಟ್ ಆಗಿದ್ರು ಹಾಸ್ಪಿಟ್ಲಲ್ಲಿ ಆಲ್ಕೋಹಾಲ್ ಬಿಡಲಿಕ್ಕೆ ಅಂತೇಳಿ. ಪೇಷಂಟಿಗೂ ಮನಸ್ಸಿತ್ತು, ಅವ್ರ ಹೆಂಡ್ತಿಗೂ ಮನಸ್ಸಿತ್ತು. ಸೊ ಬಂದರು, ಸರ್ ನಾವು ಅಡ್ಮಿಟ್ ಆಗ್ತೀವಿ, ಆಲ್ಕೋಹಾಲ್ ಬಿಡಿಸ್ಕೊಡಿ ಅಂತೇಳಿ. ಸರಿ ಅಂತೇಳಿ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ, ನೋಡಿ ಡ್ರಿಂಕ್ ಬಿಟ್ಟಾದಮೇಲೆ ಒಂದು ಎರಡು ಮೂರು ದಿನ ಆದಮೇಲೆ ಸ್ವಲ್ಪ ವರ್ತನೆಯಲ್ಲಿ ಚೇಂಜಸ್ ಆಗ್ಬೋದು. ಸೊ ಸಡನ್ ನಾವು ಆಲ್ಕೋಹಾಲ್ ಬಿಟ್ಟಲ್ಲಿ ಆ ಚೇಂಜಸ್ ಆಗೋದು ಸಹಜ.
ಹ್ಮ್ ಹ್ಮ್
ಯಾಕಂದರೆ ಆಲ್ಕೋಹಾಲಿಂದ ಬ್ರೈನ್ ಆಕ್ಟಿವಿಟಿ ಎಲ್ಲ ಸ್ಲೋ ಆಗಿರುತ್ತೆ, ಸೊ ಅಡಾಪ್ಟ್ ಆಗಿರುತ್ತೆ ಬ್ರೈನ್.
ಹ್ಮ್
ಸಡನ್ ಬಿಟ್ಟರೆ ಏನಾಗುತ್ತೆ, ಹೈಪರ್ ಆಕ್ಟಿವಿಟಿ, ರಿಬೌಂಡ್ ಫಿನಾಮಿನಮ್ ಥರ ಆಗುತ್ತೆ. ಸೊ ಅವಾಗ ಅವ್ರು ಒಂದ್ಬಿಟ್ಟು ಒಂದು ಮಾತಾಡ್ಬೋದು, ಎಲ್ಲೆಲ್ಲೆಲ್ಲೋ ನೋಡ್ಬೋದು, ಎಲ್ಲಿದ್ದೀನಿ ಅಂತ ಹೇಳೋಕ್ಕಾಗಲ್ಲ, ನಿಮ್ಮನ್ನೇ ಗುರ್ತು ಹಿಡಿಯೋಕ್ಕಾಗಲ್ಲ, ಈ ಥರ ಆಗೋ ಚಾನ್ಸಸ್ ಎರಡು ಮೂರು ದಿನದಲ್ಲಿ ಆಗಬಹುದು ಅಂತ ಹೇಳಿರ್ತೀವಿ ನಾವು. ಅದನ್ನು ಕಡಿಮೆ ಮಾಡಲಿಕ್ಕೆ ನಾವು ಗುಳಿಗೆ ಕೊಡ್ತೀವಿ ಅಂತ ಹೇಳಿರ್ತೀವಿ.
ಹ್ಮ್
ಅವರೆಲ್ಲ ಅಂದ್ಕೊಂಡಿರ್ತಾರೆ. ಎರಡು ಮೂರು ದಿನ ಆಯಿತು, ಸ್ಟಾರ್ಟ್ ಆಯಿತು ಸಿಂಪ್ಟಮ್ಸ್.
ಹ್ಮ್
ನಾವು ಹೇಗೋ ಮಾಡಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾ ಇದ್ವಿ, ಸೇಫ್ ಆಗೇ ಇಟ್ಟಿದ್ವಿ. ಆದರೆ ಅವ್ರ ಮನ್ಸೊಳಗೆ ಏನಾಗೋಗ್ಬಿಡ್ತು, ಅವ್ರ ಮನ್ಸಲ್ಲಿ ಆ ಭಾವನೆ ಬಂದಿಲ್ಲ ಅಂದ್ರು ರಿಲೇಟಿವ್ಸ್ ಬಂದ್ಬಿಟ್ಟು ಹೇಳಿದ್ರು, ಅಯ್ಯೋ ಕುಡಿಬೇಕಾದ್ರೆ ಎಷ್ಟು ಚೆನ್ನಾಗಿದ್ನಲ್ಲ, ಕೆಲಸ ಮಾಡ್ಕೊಂಡಿದ್ದ, ನಿದ್ರೆ ಮಾಡ್ಕೊಂಡಿದ್ದ, ಏನಕ್ಕೆ ಹೀಗೆ ಬಿಡ್ಸಕ್ ಹೋದೆ, ನೀನ್ ಬಿಡ್ಸಿದ ಮೇಲೆ ನೋಡು ಡಾಕ್ಟರ್ ಏನೋ ಒಂದು ಗುಳಿಗೆ ಕೊಟ್ಟಿದ್ದಾರೆ, ಅದಕ್ಕೆ ಹೀಗೆ ಮಾಡ್ತಾ ಇದ್ದಾನೆ, ನಮ್ಮನ್ನೇ ಗುರ್ತಾ ಹಿಡಿತಾ ಇಲ್ಲ, ಏನೇನೋ ಮಾತಾಡ್ತಾ ಇದ್ದಾನೆ, ಊಟ ಮಾಡ್ತಾ ಇಲ್ಲ, ಏನೋ ಆಗೋಗ್ಬಿಟ್ಟಿದೆ ಇವನಿಗೆ, ನೀವೊಂದು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಬಂದು, ಅಟ್ಲೀಸ್ಟ್ ಚೆನ್ನಾಗಿದ್ದ.
ಹ್ಮ್ ಬಿಟ್ಟ ಮೇಲೆ ಸಮಸ್ಯೆ ಆಯ್ತು. ಹ್ಮ್ ಹ್ಮ್
ಸೊ ಏನಾಗೋಗ್ಬಿಟ್ಟಿದೆ ಅಂತ ಹೇಳಿದ್ರೆ ಆ ಸಿಂಪ್ಟಮ್ಸ್ ಏನಾಗ್ಬೋದು ಈಗ ಎಸ್ಪೆಷಲಿ ಈ ಆಲ್ಕೋಹಾಲ್ ವಿಡ್ರಾಲ್ ತುಂಬಾ ನೋಡ್ತೀವಿ. ಮುಂಚೆನೆ ಸರಿ ಇದ್ರಲ್ಲ ಕುಡಿಬೇಕಾದ್ರೆ, ನೀವು ಬಿಟ್ಟ ಮೇಲೆ ಹಿಂಗೆ ಆಡ್ತಾ ಇದ್ದಾರಲ್ಲ, ಈ ಅರಿವು ಅವ್ರಿಗೆ ಅರ್ಥ ಮಾಡಿಸೋದು ಸ್ವಲ್ಪ ನಮ್ಮ ಜವಾಬ್ದಾರಿನೂ ಹೌದು.
ಹ್ಮ್
ಅವ್ರು ಅರ್ಥ ಮಾಡ್ಕೊಳ್ಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಯಾಕಂದ್ರೆ ಈಗ ಕುಡಿಯೋದು ಕಂಟಿನ್ಯೂ ಮಾಡೋರು ಜಾಸ್ತಿ, ಬಿಡೋರು ತುಂಬಾ ಕಡಿಮೆ.
ಕಮ್ಮಿ, ಹೌದು.
ಬಿಟ್ಟವರಲ್ಲಿ ಆ ಎಕ್ಸ್ಪೀರಿಯನ್ಸ್ ಕೇಳ್ಕೊಂಡು ತುಂಬಾ ಜನ ಹೇಳ್ಬೋದು. ಈಗ ಜ್ವರ ಬಂದ್ರೆ ಕೆಲವ್ರು ಹೇಳ್ತಾರೆ, ಏ ಈಗ ವೈರಲ್ ಫೀವರ್ ಕಣೋ, ಒಂದು ವಾರದಲ್ಲಿ ಕಡಿಮೆ ಆಗುತ್ತೆ.
ಹ್ಮ್ ಆಹಾ ಹ್ಮ್
ಈ ಕಾಮನ್ ಸೆನ್ಸ್ ಬಂದ್ಬಿಟ್ಟಿದೆ ಜನರಲ್ಲಿ, ಈವನ್ ಅನ್ಎಜುಕೇಟೆಡ್ ಪೀಪಲ್ ಅಲ್ಲಿ. ಅದೇ ಆಲ್ಕೋಹಾಲ್ ಬಿಟ್ಟಲ್ಲಿ ಈ ತರ ಎಲ್ಲ ಆಗೋದು ಸಹಜ, ಮೂರ್ನಾಲ್ಕು ದಿನ ಆಮೇಲೆ ಸರಿ ಆಗುತ್ತೆ. ಈ ಒಂದು ಏನಿದೆ ಅವ್ರಿಗೆ ಎಕ್ಸ್ಪೋಜರ್ ಕಡಿಮೆ.
ಆಯ್ತು ಡಾಕ್ಟರ್, ಇನ್ನು ಕೆಲವರು ಮಾನಸಿಕ ರೋಗ ದೇವರು ಕೊಟ್ಟಿರೋ ಶಿಕ್ಷೆ ಅಥವಾ ಅದು ಅವರ ಪಾಪದ ಫಲ ಅಂತಾನೂ ನಂಬ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗ ದೇವರ ಕೊಟ್ಟ ಶಿಕ್ಷೆ ಅಂತ ನಂಬೋರು ತುಂಬಾ ಜನ ಇದ್ದಾರೆ. ಎಸ್ಪೆಷಲಿ ಹಳ್ಳಿಯಲ್ಲಿ. ನಾವ್ ಯಾಕೆ ನೋಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಪೇಷಂಟ್ ನಮ್ಮ ಹತ್ರ ಬರೋಕ್ಕಿಂತ ಮುಂಚೆ ಮೊದಲು ದೇವ್ರ ಹತ್ರ ಹೋಗಿದ್ವಿ ಸರ್ ಅಂತ ಹೇಳ್ತಾರೆ ನಮಗೆ.
ಹ್ಮ್
ಅದು ಒಂದು ಕಷ್ಟಮ್, ನಾನು ಅದನ್ನ ತಪ್ಪು ಅಂತ ಹೇಳೋದೇ ಇಲ್ಲ. ದೇವ್ರ ಹತ್ರ ಹೋಗೋದು, ದೇವ್ರ ನಂಬೋದು, ದೇವ್ರ ಪೂಜೆ ಮಾಡೋದು, ಅವ್ರ ಹತ್ರ ಕೇಳಿಸ್ಕೊಳ್ಳೋದು ಏನಾಗಿರ್ಬೋದು ಅಂತೇಳಿ, ಏನಾದ್ರು ಕಾಯಿಲೆ ಏನೋ ಕಂಟಕ ಇದೆಯಾ ಅಂತ ಕೇಳೋದು ಅದು ಸಹಜ.
ಹ್ಮ್ ಹ್ಮ್
ನಿಮ್ಗೆ ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗ್ತದೆ ಮನೆಯಲ್ಲಿ ಅಂದ್ರೆ ಹೋಗಿ ಮಾಡ್ತೀರಾ, ನಿಮ್ಮ ಮನ್ಸಿಗೂ ಶಾಂತಿ ಆಗತ್ತೆ. ಆದರೆ ರಿಯಲ್ ಆಗಿ ನಿಮ್ಮ ಲೈಫಲ್ಲಿ ಇಂಪೇರ್ಮೆಂಟ್ ಬರ್ತದೆ ಅಂದ್ರೆ ನಿಮ್ಮ ಜೀವನ ಸಾಗಿಸ್ಲಿಕ್ಕೆ ತೊಂದರೆ ಆಗ್ತಾ ಇದೆ.
ಹ್ಮ್
ಸೊ ಆರ್ಥಿಕವಾಗಿ ಆಗಿರಲಿ, ಸೋಷಿಯಲ್ ಲೈಫ್ ಆಗಿರಲಿ, ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂತ ಅಷ್ಟು ತೊಂದರೆ ಇದ್ದಲ್ಲಿ ನೀವು ಈ ಕಲ್ಚರ್ ಕಸ್ಟಮ್ ಹತ್ರನೇ ಹೋಗ್ತೀರಾ ಅಂದಲ್ಲಿ ಅವಾಗ ತಪ್ಪು ಕಲ್ಪನೆಗಳು ಸ್ಟಾರ್ಟ್ ಆಗ್ಬಿಡುತ್ತೆ, ಅದಕ್ಕೆ ಜಾಸ್ತಿ ಒತ್ತು ಕೊಟ್ಟಂಗೆ ಆಗ್ಬಿಡುತ್ತೆ.
ಹ್ಮ್
ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಒಬ್ರು ಮನೋರೋಗದಿಂದ ಬಳಲ್ತಿರ್ತಾರಲ್ಲ ಯಾರಾದ್ರೂ, ಅವರಿಗೆ ಇನ್ನೂ ಸಜೆಸ್ಟ್ ಕೊಟ್ಟಂಗೆ ಆಗ್ಬಿಡುತ್ತೆ. ಅವಾಗ ಅವ್ರು ಇನ್ನೂ ಆ ನಂಬಿಕೆ ಒಳಗೇನೆ ಅದನ್ನ ಇಂಟರ್ನಲೈಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಸಿಂಪ್ಟಮ್ಸ್ ಏನಿದೆ, ಮಾನಸಿಕ ತೊಂದರೆ ಕಡಿಮೆ ಆಗೋ ಬದಲು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ಶಾಪ ಅನ್ನೋದು ಅಥವಾ ಹಿಂದಿನ ಜನ್ಮದ ಕರ್ಮ ಅನ್ನೋದು ಇದೆಲ್ಲ ಸ್ವಲ್ಪ ನಾವು ಇದರಿಂದ ಮುಂದುವರಿಬೇಕು ಅಂತ ಹೇಳ್ತೀವಿ. ಯಾಕಂದ್ರೆ ಆ ಶಾಪ ಆಗಿದ್ರೆ ನಮ್ಮ ಟ್ರೀಟ್ಮೆಂಟಿಂದ ಇಂಪ್ರೂವ್ಮೆಂಟ್ ಆಗ್ತಾ ಇರಲಿಲ್ಲ, ಹೌದಾ?
ಹ್ಮ್
ಮೆಂಟಲ್ ಹೆಲ್ತ್ ಅದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಹೇಳಿದ್ರೆ ಈ ರೀತಿ ಯೋಚನೆಗಳಿಂದ ನಾವು ದೂರ ಬರಬೇಕು. ನೀವು ಏನು ದೇವ್ರ ಹತ್ರ ಕೇಳ್ತಿರೋ, ದೇವ್ರನ್ನ ನಂಬ್ತಿರೋ ಅದನ್ನೆಲ್ಲ ಕಂಟಿನ್ಯೂ ಮಾಡಿ. ಅದ್ರ ಜೊತೆಗೆ ಹೇಗೆ ನೀವು ಜ್ವರ, ಹಾರ್ಟ್ ಅಟ್ಯಾಕ್ ಆದ್ರೆ ಡಾಕ್ಟರ್ ಹೋಗ್ತೀರಾ ತಾನೇ, ದೇವ್ರ ಹತ್ರ ಹೋಗಲ್ಲ, ಹೌದಾ?
ಹ್ಮ್
ಅದೊಂದು ಎಮರ್ಜೆನ್ಸಿ ನೀಡ್ ಅಂತ ಗೊತ್ತಾಗಿದೆ.
ಹ್ಮ್
ಅದೇ ತರ ಮೆಂಟಲ್ ಹೆಲ್ತ್ ಒಂದು emergency, it is a need ಅಂತೇಳಿ ಒಂದು ತಲೆಯಲ್ಲಿ ಬರಬೇಕು. ಅಟ್ಲೀಸ್ಟ್ ನಿಮಗೆ ಅದ್ರ ಬಗ್ಗೆ ಏನೇ ಡೌಟ್ ಇದ್ರು ಬಂದು ಕೇಳಿ ಅದ್ರ ಬಗ್ಗೆ. ಆಯ್ತು, ಇವ್ರು ಡಾಕ್ಟರ್ ಹತ್ರ ಹೋದ್ರೆ ಇವ್ರು ಗುಳಿಗೆ ಹಾಕಿ ಹಾಕ್ತಾರೆ, ನಿಮ್ಗೆ ಫೋರ್ಸ್ ಮಾಡುವಂಥದ್ದು ಯಾವುದೂ ಇಲ್ಲ ಇಲ್ಲ. ಅಟ್ಲೀಸ್ಟ್ ಬಂದು ಸಮಾಲೋಚನೆ ಮಾಡಿ, ಏನ್ ಡೌಟ್ಸ್ ಇದೆ ಕೇಳಿ, ಅದಕ್ಕೊಂದು ಸೂಕ್ತವಾದ ಉಪಾಯವನ್ನು ಕೊಟ್ಟೆ ಕೊಡ್ತಾರೆ. ಯಾವುದೇ ಮನೋವೈದ್ಯಕೀಯ ರಂಗದಲ್ಲಿ ಯಾರೇ ಒಬ್ರು ಡಾಕ್ಟರ್ ಇದ್ರು ಅವ್ರು ಕೊಟ್ಟೆ ಕೊಡ್ತಾರೆ.
ಈಗ ಇನ್ನೊಂದು ಜನರ ಕಲ್ಪನೆ ಅದೇನಂದ್ರೆ, ಮನೋವೈದ್ಯರ ಬಳಿ ಔಷಧ ತೆಗೆದುಕೊಂಡ್ರೆ ಅದು ವ್ಯಸನವಾಗ್ಬಿಡತ್ತೆ ಅನ್ನೋದು. ಇದು ನಿಜನಾ ಡಾಕ್ಟರ್?
ಇದು ಆತಂಕದ ಕಾಯಿಲೆಯಲ್ಲಿ ಇದ್ದವ್ರಿಗೆ ಓಕೆ. ಆಲ್ಕೋಹಾಲ್ ಕುಡಿಯೋರು ಬಂದು ಫಸ್ಟ್ ನನಗೆ ಅದೇ ಕೇಳೋದು, ಸರ್ ಈ ಗುಳಿಗೆ ತಗೊಂಡ್ರೆ ಅಡಿಕ್ಟ್ ಆಗ್ತೀನ ಸರ್ ಅಂತೇಳಿ. ಅವ್ರು ಆಲ್ಕೋಹಾಲ್ ಅವ್ರ ತೊಂದ್ರೆನೆ ಅಂತ ಅನ್ಕೊಂಡಿರಲ್ಲ. ನೀವು ಸರ್ ನೀವು ಫಸ್ಟ್ ಆಲ್ಕೋಹಾಲಿಗೆ ಅಡಿಕ್ಟ್ ಆಗಿದ್ದೀರಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಿದಿರಾ ಅಂತ ನಾವು ಕೇಳ್ತೀವಿ. ಸೊ ಅಷ್ಟು ಏನಾಗಿದೆ, ನೆಗೆಟಿವ್ ವ್ಯೂ ಬಂದ್ಬಿಟ್ಟಿದೆ. ಸೊ ಏನಂತ ಹೇಳಿದ್ರೆ ಇದರಲ್ಲಿ ಎರಡು ರೀತಿಯ ಕಾಯಿಲೆ ಇದೆ. ಫಸ್ಟ್ ಆಫ್ ಆಲ್ ಈಗ ಮನೋರೋಗದಲ್ಲಿ ಏನಾಗತ್ತಂದ್ರೆ, ಕೆಲವೊಂದು ಏನ್ ಹೇಳ್ತೀವಿ ಜೆನೆಟಿಕ್ ಪ್ರೀಡಿಸ್ಪೊಸಿಷನ್ ಇದ್ದು ಕೆಲವೊಂದು ಡಿಸಾರ್ಡರ್ಸ್ ಬರುತ್ತೆ. ಸ್ಕಿಜೋಫ್ರೇನಿಯಾ ಅಂತ ಹೇಳ್ತೀವಿ, ಸೈಕೋಟಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ.
ಹ್ಮ್
ಸೊ ಇಂಥ ಡಿಸಾರ್ಡರ್ಸ್ ಅಲ್ಲಿ ನರದ ಡೆವಲಪ್ಮೆಂಟ್ ಅಲ್ಲೇ ಪ್ರಾಬ್ಲಮ್, ಬ್ರೈನ್ ಡೆವಲಪ್ಮೆಂಟ್ ಅಲ್ಲೇ ಪ್ರಾಬ್ಲಮ್ ಇರೋದ್ರಿಂದ ಈ ತರ ತೊಂದರೆಗಳಿಗೆ ಮಾತ್ರ ಲೈಫ್ ಲಾಂಗ್ ಮೆಡಿಕೇಶನ್ಸ್ ಬೇಕಾಗಬಹುದು.
ಹ್ಮ್
ಅಡಿಕ್ಷನ್ ಅಂತ ಅಲ್ಲ, ಅದು ತೊಗೊಳ್ದೆ ಇಲ್ಲ ಅಂತಲ್ಲ.
ಹ್ಮ್
ಹೇಗೆ ನೀವು ಶುಗರ್ ಬಂದ್ಮೇಲೆ ಟ್ರೀಟ್ಮೆಂಟ್ ತಗೊಳ್ಳೇಬೇಕಾಗತ್ತೆ, ನೀವು ನಿಮ್ಮ ಜೀವ ಇರೋ ತನಕ ಟ್ರೀಟ್ಮೆಂಟ್ ತಗೊಳ್ಳೇಬೇಕಾಗತ್ತೆ.
ಹ್ಮ್ ಹ್ಮ್
ಹಾಗೆ ಹೇಗೆ ಬಿ ಪಿ ಬಂದ್ರೆ ಕಾಯಿಲೆ, ಕೊಲೆಸ್ಟ್ರಾಲ್ ಬಂದ್ರೆ ಹೇಗಿರುತ್ತೋ ಹಾಗೆ ಕೆಲವೊಂದು ಕಾಯಿಲೆ ಅಲ್ಲ ಅಷ್ಟೇ, ತುಂಬಾ ರೇರ್.
ಹ್ಮ್
ಈ ಸ್ಕಿಜೋಫ್ರೇನಿಯಾ ಅನ್ನೋದು ಈಗ ನಾವು ನೋಡ್ತೀವಿ. ಸೊ ಅದರೊಳಗೆ ಕೆಲವೊಂದು ಗುಳಿಗೆಗಳು ಲೈಫ್ ಲಾಂಗ್ ಬೇಕಾಗಬಹುದು. ಆದರೆ ಬಹುತೇಕ ಕಾಯಿಲೆಗಳಿಗೆ, ಖಿನ್ನತೆ ಆಗಿರಲಿ, ಆತಂಕ ಕಾಯಿಲೆ ಆಗಿರಲಿ, ಅಥವಾ ಸ್ಟ್ರೆಸ್ ರಿಲೇಟೆಡ್ ಏನೇ ಕಾಯಿಲೆ ಆಗಿರಲಿ, ಎಷ್ಟೋ ಐದು ಹತ್ತು ವರ್ಷದಿಂದ ನೋವಲ್ಲಿ ಬಳಲ್ತಾ ಇರ್ತಾರೆ, ಎದೆ ನೋವಾಗಿರಲಿ, ಕೈ ಕಾಲು ನೋವಾಗಿರಲಿ, ಎಷ್ಟೇ ಡಾಕ್ಟರ್ ಹೋಗಿರ್ತಾರೆ, ನೂರಾರು ಸ್ಕ್ಯಾನ್ಸ್ ಮಾಡಿರ್ತಾರೆ, ಕಡಿಮೆ ಆಗ್ತಾ ಇರಲ್ಲ. ಸೊಮಟೈಸೇಷನ್ ಡಿಸಾರ್ಡರ್ ಅಂತ ಹೇಳ್ತೀವಿ ನಾವು ಅದಕ್ಕೆ. ಅಂಥವರಲ್ಲಿ ನಮ್ಮ ಹತ್ರ ಬಂದು ಅದ್ರದ್ದೊಂದು ಕೋರ್ಸ್ ಇರುತ್ತೆ, six months to one year maximum. ಈ ಕೋರ್ಸನ್ನು ಮಾಡ ಆದ್ಮೇಲೆ ಅದಕ್ಕೆ ವ್ಯಸನ ಅಂತೂ ಆಗಲ್ಲ, ಆದರೆ ಆ ಕೋರ್ಸ್ ಕಂಪ್ಲೀಟ್ ಮಾಡಾದ್ಮೇಲೆ ನಾವು ಕ್ರಮೇಣ ನಿಧಾನಕ್ಕೆ ಅದಕ್ಕೆ ಸ್ಟಾಪ್ ಮಾಡುವಂಥ ಒಂದು ಪದ್ಧತಿ ಇದೆ.
ಹ್ಮ್
ಅದನ್ನ ಫಾಲೋ ಮಾಡಿ ಸ್ಟಾಪ್ ಮಾಡ್ಬೋದು. ಹಾಗೆ ಸ್ಟಾಪ್ ಮಾಡಿ ಆರಾಮಾಗಿ ಮೇಂಟೈನ್ ಮಾಡುವಂಥ ಸುಮಾರು ಜನ ಇದ್ದಾರೆ. ಸೊ ಆ ಗುಳಿಗೆ ಕೊಟ್ಟರು ಕೂಡಲೇ ಆ ಗುಳಿಗೆ ಇಲ್ಲದೆ ನಮ್ಮ ಜೀವನನೇ ಮಾಡೋಕ್ಕಾಗಲ್ಲ ಅಂತ ಅಲ್ಲ. ಕೆಲವೊಂದಕ್ಕೆ ಇಷ್ಟು ಫಿಕ್ಸ್ಡ್ ಕೋರ್ಸ್ ಅಂತ ಇರುತ್ತೆ, ಆ ಕೋರ್ಸ್ ಆದ್ಮೇಲೆ ನಿಲ್ಲಿಸಿ ಆರಾಮಾಗಿ ಅವರು ನಾರ್ಮಲ್ ಜೀವನ ಮಾಡ್ಬೋದು. ಈವನ್ ಎಷ್ಟೋ ಜನ ಪ್ರೆಗ್ನೆಂಟ್ ಲೇಡೀಸ್ ಇದ್ದವರು ಅಥವಾ ಆ ಟ್ಯಾಬ್ಲೆಟ್ ಮೇಲೆ ಇದ್ರು ಅಂತ ತಿಳ್ಕೊಳ್ಳಿ, ಮನೋರೋಗ ಬಂದ್ಬಿಡ್ತು ಪ್ರೆಗ್ನೆನ್ಸಿಗಿಂತ ಮುಂಚೆನೆ, ಸೊ ಪ್ರೆಗ್ನೆಂಟ್ ಆಗ್ಬಿಟ್ರು, ಇದರಿಂದ ಏನೋ ತೊಂದರೆ ಆಗ್ಬೋದು ಅಂತ ಕೆಲವರಿಗೆ ಪ್ರಾಬ್ಲಮ್ಸ್ ಇರುತ್ತೆ.
ಹ್ಮ್ ಹಾ
ಸೊ ಅದಕ್ಕೂ ಸೂಕ್ತವಾದ ಉಪಾಯಗಳಿದೆ. ಸೊ ಪ್ರೆಗ್ನೆನ್ಸಿಯಲ್ಲಿ ನಾವು ಯಾವ ಟ್ಯಾಬ್ಲೆಟಿಗೆ ಚೇಂಜ್ ಮಾಡಬೇಕು, ಯಾವ್ದು ಸೇಫ್ ಗುಳಿಗೆ, ಯಾವ್ದು ಕೊಟ್ಟರೆ ಇದು ಮಗುದ ಬೆಳವಣಿಗೆಗೆ ಎಫೆಕ್ಟ್ ಆಗಲ್ಲ ಅಂತ ಉಪಾಯಗಳು ಇದ್ದಾವೆ.
ಹ್ಮ್
ಹಾಗೆ ಸೈಕ್ಯಾಟ್ರಿ ಮೆಡಿಕೇಶನ್ ಸ್ಪೆಷಲ್ ಮೆಡಿಕೇಶನ್ಸ್ ಅದು ಕೊಟ್ಟರು ಕೂಡಲೇ ನಾನು ಜೀವನ ಪರ್ಯಂತ ತೊಗೊಳ್ಲೇಬೇಕು ಅಂತ ದೊಡ್ಡ ತಪ್ಪು.
ಡಾಕ್ಟರ್ ಶಶಾಂಕ್, ಇನ್ನು ಕೆಲವೊಬ್ರು ಭಾವಿಸ್ತಾರೆ ಮಾನಸಿಕ ರೋಗ ಇದೆ ಅಂದ್ರೆ ಜೀವನ ಮುಗ್ದೋಯ್ತು ಅಂತ, ಇದು ನಿಜನಾ?
ಈಗ ಮಾನಸಿಕ ರೋಗ ಇದ್ರೆ ಜೀವನ ಮುಗ್ದೋಯ್ತು ಅಂದ್ರೆ ನಮ್ಮ ಮನರೋಗ ಈಗ ಏನೇ ಒಂದು ತೊಂದರೆ ಆದ್ಮೇಲೆ ಡಿಸ್ಫಂಕ್ಷನ್ ಆಗೇ ಆಗುತ್ತೆ.
ಹ್ಮ್
ನೀವು ಡಾಕ್ಟರ್ ಹತ್ರ ಯಾವಾಗ ಹೋಗ್ತೀರಾ, ನಿಮ್ಮಲ್ಲಿ ಎಷ್ಟು ಇಂಪೇರ್ಮೆಂಟ್ ಆಗೋಗ್ಬಿಟ್ಟಿದೆ ಅಪ್ಪ, ನನ್ನ ಕೆಲಸ ಮಾಡ್ಕೊಳಕ್ ಆಗ್ತಿಲ್ಲ, ಎಫೆಕ್ಟ್ ಆಗ್ತಿದೆ ನನ್ನ ಲೈಫಿಗೆ ಅಂದ್ಕೊಂಡು ಡಾಕ್ಟರ್ ಹತ್ರ ಹೋಗ್ತೀರಾ.
ಹ್ಮ್
ಯಾವುದೇ ದೈಹಿಕ ತೊಂದರೆ ಆಗಿರಲಿ, ಮಾನಸಿಕ ತೊಂದರೆ ಆಗಿರಲಿ.
ಹ್ಮ್
ಸೊ ಆ ಹಂತದಲ್ಲಿ ನಿಮ್ಮ ಜೀವನದಲ್ಲಿ ಸ್ವಲ್ಪ ಅಡೆತಡೆ ಬರ್ಬೋದು ನಾರ್ಮಲೈಸ್ ಆಗೋ ತನಕ, ಹೆಚ್ಚಂದ್ರೆ ಎರಡು ವಾರ ಒಂದು ತಿಂಗಳ ತನಕ. ಆದರೆ ಜೀವನನೇ ಮುಗಿದೋಯ್ತು ಒಂದ್ಸರಿ ಮನೋರೋಗ ತುಂಬ ತಪ್ಪು. ತೀವ್ರವಾದ ತೀವ್ರ ತೊಂದರೆ ಆಗಿರಲಿ, ನಮ್ಮ ಸೈಕಿಯಾಟ್ರಿಲಿ ಏನಂತೀವಿ, ನಾನು ಅದೇ ಹೇಳ್ದಂಗೆ ಮುಂಚೆ ಆಗಿ ಸ್ಕಿಜೋಫ್ರೇನಿಯಾ ಅಥವಾ ಓ ಸಿ ಡಿ ಅಂದರೆ ಪದೇ ಪದೇ ಕೈ ತೊಳೆಯುವಂಥ ಕಾಯಿಲೆ ಆಗಿರಲಿ, ಪದೇ ಪದೇ ಚೆಕ್ ಮಾಡುವಂಥ ಕಾಯಿಲೆ ಆಗಿರಲಿ, ಪದೇ ಪದೇ ಬೈಯುವಂಥ ಕಾಯಿಲೆ, ಈ ಥರ ಒಂದು ತೊಂದರೆಗಳಿರ್ತವೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಲಾಂಗ್ ಕೋರ್ಸ್ ಇರುತ್ತೆ ಅದಕ್ಕೆ. ಸೊ ಅಂಥ ಲಾಂಗ್ ಕೋರ್ಸ್ ತೀವ್ರತೆ ತೊಂದರೆಯಲ್ಲೂ ಒಂದು ಎರಡು ಮೂರು ತಿಂಗಳು ಕರೆಕ್ಟಾಗಿ ಅವ್ರು ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ, ಡಾಕ್ಟರ್ ಅಡ್ವೈಸ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಫಂಕ್ಷನಾಲಿಟಿಗೆ ವಾಪಸ್ ಬಂದೇ ಬರ್ತಾರೆ, ಫಂಕ್ಷನಲ್ ಆಗೇ ಆಗ್ತಾರೆ.
ಹ್ಮ್
The main purpose of our mental health professionals, ನಮ್ಮ ಮನೋರೋಗ ತಜ್ಞರ ಮೇನ್ ಪರ್ಪಸ್ ಅದೇ, ಪೇಷಂಟ್ಸು ಸುಮ್ಮನೆ ಒಂದು ರೋಬೋಟ್ ಆಗಬಾರ್ದು. ಆ ರೋಗ ಬಂದ ಮೇಲೆ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದ್ರೆ ನೀವು ಹೇಳೋದು ಸತ್ಯ. ಅವ್ರು ಯಾವಾಗ ಸಹಾಯ ತಗೊಳಲ್ವೋ ಆವಾಗ ಅವ್ರ ಜೀವನದಲ್ಲಿ ಖಂಡಿತ ತೊಂದರೆ ಬಂದೇ ಬರುತ್ತೆ. ಯಾಕಂದ್ರೆ ಯಾರು ಅದನ್ನ ಅಡ್ರೆಸ್ ಮಾಡ್ತಾ ಇರಲ್ಲ. ಆ ಮನೋರೋಗ ಮೇಲಿನ ಮೇಲೆ ಮೇಲಿನ ಮೇಲೆ ತೀವ್ರತೆ ಜಾಸ್ತಿ ಆಗ್ತಾ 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 ಇನ್ನೂ ಕೆಟ್ಟ ಪರಿಣಾಮಗಳು ಬರೋಕ್ಕೆ ಅವಕಾಶ ಕೊಡುತ್ತೆ. ಆದರೆ ನೀವು ಡಾಕ್ಟರ್ ಹತ್ರ ಬಂದಷ್ಟು, ಅದು ಟ್ರೀಟ್ಮೆಂಟ್ ತಗೊಂಡಷ್ಟು ನೀವು ಫಂಕ್ಷನಲ್ ಆಗೋದು, ನೀವು ನಿಮ್ಮ ಜೀವನದಲ್ಲಿ ಮುಂದೆ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ.
ಅಂದ್ರೆ ಬೇರೆ ಯಾವ ದೈಹಿಕ ಸಮಸ್ಯೆ ತರ ಈ ಮಾನಸಿಕ ಸಮಸ್ಯೆ ಕೂಡ ಒಂದು, ಇದ್ರ ಬಗ್ಗೆ ಹೆದರಿ ಹಿಂಜರಿಯೋದು ಬೇಡ ಅಂತ ಅಲ್ವಾ ಡಾಕ್ಟರ್?
ಬೇಡ. ಹೌದು.
ಇನ್ನೊಂದು ವಿಡಂಬನಾತ್ಮಕ ಕಲ್ಪನೆಯೋ ಅಥವಾ ಸಾಮಾಜಿಕ ಒತ್ತಡದ ನಂಬಿಕೆಯೋ ಗೊತ್ತಿಲ್ಲ, ಅದೇನಂದ್ರೆ ಮಾನಸಿಕ ರೋಗಿಗಳೆಲ್ಲ ಹಿಂಸಾತ್ಮಕರು ಅನ್ನೋದು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಈಗ ಏನಾಗ್ಬಿಟ್ಟಿದೆ, ಇದಕ್ಕೆ ಮೇನ್ ಕಾರಣ ಯಾಕೆ ಅಂತ ಹೇಳಿದ್ರೆ, ನಾನೇ ಸಣ್ಣವನಿದ್ದಾಗ ಮೆಂಟಲ್ ಹೆಲ್ತ್ ಅಂತ ಅಂದ್ರ ಕೂಡಲೇ ನನಗೆ ಹೇಳ್ತಾ ಇದ್ರು, ನಾನು ಉಡುಪಿಯಲ್ಲಿ ಓದಿದ್ದಲ್ವಾ, ಸೊ ಅಲ್ಲಿ ಕಂಕನಾಡಿ ಕಳಿಸ್ಬಿಡ್ತೀವಿ ನಿಮಗೆ, ಹೋಗಪ್ಪ ನೀ ಕಂಕನಾಡಿಗೆ ಅಂತ ಹೀಗೆ ಜೋಕಲ್ಲಿ ಹೇಳ್ತಾ ಇದ್ರು.
ಹ್ಮ್
ಸೊ ಅವಾಗ ಏನಾಗ್ತಿತ್ತು ಅಂತ ಹೇಳಿದ್ರೆ, ನಮ್ಗೆ ಅದ್ರ ಬಗ್ಗೆ ಮುಂಚೆಯಿಂದನೇ ನೆಗೆಟಿವ್ ವ್ಯೂ ಬಂದ್ಬಿಡ್ತಿತ್ತು. ಹೇಗೆ ಈ ತುಂಬಾ ಅಗ್ರೆಸಿವ್ ಇರೋರು ಅಥವಾ ಏನೇನೋ ಬಿಸಾಕೋರು, ಯಾರಿಗಾರು ಹೊಡಿಯಕ್ ಬರೋರು, ಸುಮ್ಮನೆ ಇದ್ದವರಿಗೆಲ್ಲ ಓಡಿಸ್ಕೊಂಡು ಹೋಗೋರು, ಈ ಥರ ಒಂದು ವ್ಯೂ ಬಂದ್ಬಿಟ್ಟಿದೆ ಮಾನಸಿಕ ರೋಗ ಪೇಷಂಟ್ಸ್ ಹೇಗಿರ್ತಾರೆ ಅಂತೇಳಿ.
ಹ್ಮ್
ಸೊ ನಮ್ಗೆ ಏನಾಗ್ಬಿಟ್ಟಿದೆ ಅಂದರೆ, ಪೇಷಂಟ್ಸ್ ಫಸ್ಟ್ ಆಫ್ ಆಲ್ ನಮ್ಮ ಮನೋರೋಗ ಇರೋರು ತೋರಿಸ್ಕೊಳ್ಳೋದೇ ತುಂಬ ಕಡಿಮೆ.
ಹ್ಮ್
ಸೊ ಸೊಸೈಟಿಯಲ್ಲಿ ಯಾರಿಗೆ ಮನೋರೋಗ ಇದೆ, ಯಾರಿಗಿಲ್ಲ, ಯಾರು ಬಳಲ್ತಾ ಇರ್ತಾರೆ ಅಂತ ಗೊತ್ತೇ ಇರಲ್ಲ.
ಹ್ಮ್.
ಗೊತ್ತಿರೋರಲ್ಲಿ ಇರೋದು ಒನ್ ಪರ್ಸೆಂಟ್ ಒಳಗೆ ಈ ಥರ ಬಿಂಬಿಸ್ತಾ ಇರ್ತಾರೆ. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಓ ಇವರು ಮನೋರೋಗ ಇರೋರೆಲ್ಲರೂ ನಂಬಕ್ಕಾಗಲ್ಲ, ಯಾವಾಗ ಏನು ಬೇಕಾದ್ರೂ ಮಾಡ್ಬೋದು, ಅವ್ರ ಜಡ್ಜ್ಮೆಂಟ್ ಸರಿ ಇರಲ್ಲ ಅಂತ.
ಹ್ಮ್ ಹ್ಮ್
ಇದು ಪಾರ್ಟ್ಲಿ ಕರೆಕ್ಟ್.
ಹ್ಮ್
ಯಾವಾಗ ಅಕ್ಯೂಟ್ ಸಿಂಪ್ಟಮ್ ಇರುತ್ತೆ, ಆ ಅಕ್ಯೂಟ್ ಫೇಸ್ ಇರುತ್ತೆ, ಯಾವಾಗ ಅವ್ರು ಟ್ರೀಟ್ಮೆಂಟ್ ತಗೊಂತಾ ಇರಲ್ವ, ಆವಾಗ ಸ್ವಲ್ಪ ಜಡ್ಜ್ಮೆಂಟ್ ಇಂಪೇರ್ಡ್ ಇರುತ್ತೆ, ಅಗ್ರೆಸಿವ್ ಪೇಷಂಟ್ಸ್ ಇರ್ತಾರೆ ಕೆಲವೊಂದು ರೋಗಗಳಲ್ಲಿ ಅಷ್ಟೇ.
ಹ್ಮ್
ಅದು ಟ್ರೀಟ್ಮೆಂಟ್ ತಗೊಂಡು ಟೂ ವೀಕ್ಸ್ ತ್ರೀ ವೀಕ್ಸ್ ಒಳಗೆ ಅವ್ರು ಮತ್ತೆ ನಾರ್ಮಲ್ ಲೆವೆಲಿಗೆ ಬರ್ತಾರೆ.
ಹ್ಮ್
ಅವ್ರು ಮತ್ತೆ ನಾನು ಏನು ಹೇಳ್ಬೇಕಂತ ಹೇಳಿದ್ರೆ, ಬೇರೆ ಪೇಷಂಟ್ಸ್ಗಿಂತ ಮನೋರೋಗಕ್ಕೆ ಬಳಲುತ್ತಿರೋ ಪೇಷಂಟ್ಸಲ್ಲಿ ಅನುಭೂತಿ ಅನ್ನೋದು ತುಂಬ ಇರುತ್ತೆ.
ನಾವು ಸ್ಪಂದಿಸ್ಬೇಕಾಗತ್ತೆ ಹಾಗೆಲ್ಲ.
ಯಾ ನಾವು ಸ್ಪಂದಿಸ್ಬೇಕಾಗತ್ತೆ. ಅವ್ರ ಪಾಪ ಎಷ್ಟು ನೊಂದ್ಕೊಳ್ತಾ ಇರ್ತಾರೋ, ಅವ್ರ ಕೈಲಿ ಇರಲ್ಲ ಅದು, ಬೇಕಂತ ಮಾಡ್ತಾ ಇರಲ್ಲ ಅವರು, ಹೌದಾ?
ಹ್ಮ್ ಹ್ಮ್
ಬೇರೆ ಕಾಯಿಲೆ ತಾನೆ. ಈಗ ನೀವು ಶುಗರ್ ಬಂದಿರೋ ಪೇಷಂಟ್ಸ್ಗೆ ಹೋಗಿ ಬೈದ್ರೆ, ಏನಕ್ಕೆ ಶುಗರ್ ಬರ್ಸ್ಕೊಂಡೆ ನೀನು, ನಮಗೆ ಯಾಕೆ ಕಾಟ ಕೊಡ್ತಾ ಇದೆಯಾ ಅಂತ ಹೇಳಿದ್ರೆ ಅವ್ರಿಗೆ ಬೇಜಾರಾಗತ್ತೆ ಆಗತ್ತಾ?
ಹ್ಮ್ ಹ್ಮ್
ಯಾರಿಗೂ ಹೇಳಲ್ಲ ಅದನ್ನ ಆ ಥರ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಇದೊಂದು ಕಾಯಿಲೆ ಅಪ್ಪ, ಅವ್ರ ಕೈಲಿ ಏನೂ ಇಲ್ಲ, ಹಾಗೆ ಬಂದಿರೋ ಕಾಯಿಲೆ ಅಂತೇಳಿ. ಇದನ್ನು ಹಾಗೆ ನಾವು ಯೋಚನೆ ಮಾಡಬೇಕು. ಅವರಷ್ಟು ಬಳಲ್ತಾ ಇದ್ದಾರೆ ಅಂತ ಹೇಳಿದ್ಮೇಲೆ ನಾವು ಅನುಭೂತಿ ತೋರಿಸ್ಬೇಕು ಅವರಲ್ಲಿ. ಹಾಗೆ ಆ ಥರ ಪೇಷಂಟ್ಸ್ ನಾನು ನಿಮಗೆ ಏನು ಹೇಳ್ಬೇಕಂತ ಹೇಳಿದ್ರೆ, ತುಂಬಾ ಒಬಿಡಿಯಂಟ್. ಈಗ ಡಾಕ್ಟರ್ ನಾವು ಬೇರೆ ಪೇಷಂಟ್ಸಿಗೆ ಕಂಪೇರ್ ಮಾಡಿದ್ರೆ ತುಂಬಾ ಏಕಾಗ್ರತೆ ಕೊಟ್ಟು ನಮ್ಮ ಮಾತನ್ನ ಕರೆಕ್ಟಾಗಿ ಪಾಲಿಸ್ತಾರೆ. ಒಂದ್ಸರಿ ಆ ರ್ಯಾಪೋ ಬಿಲ್ಡ್ ಆದ್ಮೇಲೆ ನಮ್ಮ ಅಡ್ವೈಸ್ ತಗೊಳ್ಳೋದು ಹಾಗೆ ಒಳ್ಳೇದವರು. ಆಮೇಲೆ ನಾವು ಏನು ಹೇಳ್ತೀವೋ ಅದನ್ನ ಫಾಲೋ ಮಾಡೋದು ವೆರಿ ಸಿನ್ಸಿಯರ್.
ಹ್ಮ್ ಅವ್ರಿಗೆ ಕೂಡ ಈ ಸಮಸ್ಯೆಯಿಂದ ಹೊರಗೆ ಬರ್ಬೇಕನ್ನೋದಿರುತ್ತೆ.
ಸೈಕೆಟ್ರಿಕ್ ಪೇಷಂಟ್ಸ್ ಹೊರಗೆ ಬರಬೇಕು ಅಂತ ಇರ್ತಾರೆ. ಹಾಗೆ ಅವರು ಯಾಕೆ ಅಷ್ಟು ನೊಂದಿರ್ತಾರಲ್ವಾ, ಅವ್ರ ಮನಸ್ಸಲ್ಲಿ ಅಷ್ಟು ಆಘಾತ ಆಗಿರುತ್ತಲ್ವಾ, ಸೊ ಬೇರೆಯವ್ರನ್ನ ಅವ್ರು ನೋಡೋದು, ಬೇರೆಯವ್ರನ್ನ ಅರ್ಥ ಮಾಡ್ಕೊಳ್ಳೋದ್ರ ಶಕ್ತಿನೂ ಅವ್ರು ಅವರಲ್ಲಿ ಜಾಸ್ತಿ ಇರುತ್ತೆ. ಅವರು ಹಿಂಸೆ ಕೊಡೋ ಥರ ಅಲ್ಲ, ಆ್ಯಕ್ಚುಲಿ ಅವರಲ್ಲಿ ಅನುಭೂತಿನೂ ಸ್ವಲ್ಪ ಜಾಸ್ತಿ ಇರುತ್ತೆ.
ಸರಿ, ಇನ್ನೊಂದು ವಿಷಯ ಜನರು ಭಯಪಡೋದೇನೆಂದ್ರೆ ಮಾನಸಿಕ ಅಸ್ವಸ್ಥತೆ ಇದ್ರೆ ಮದುವೆ ಆಗೋದು ಅಥವಾ ಕೆಲ್ಸಕ್ಕೆ ಹೋಗೋದು ಸಾಧ್ಯವಾಗಲ್ಲ ಅನ್ನೋದು. ಈ ಸಾಮಾಜಿಕ ಭಾವನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಡಾಕ್ಟರ್?
ಇದು ಅಷ್ಟೇ, ಇದು ಒಂದು ದೊಡ್ಡ ತಪ್ಪು ಕಲ್ಪನೆ. ಯಾಕಂತ ಹೇಳಿದ್ರೆ ಏನೇ ಆಗಿರ್ಲಿ ಮನೋರೋಗ ಈಗಿಂದನೇ ಬರುತ್ತೆ ಅಥವಾ ಅದು ಬಂದ ಮೇಲೆ ನಮ್ಮ ಜೀವನ ಮುಗ್ದೋಯ್ತು, ಮದುವೆ ಆಗ್ಲಿಕ್ಕಾಗಲ್ಲ ಅನ್ನೋದು ದೊಡ್ಡ ತಪ್ಪು.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಈಗ ನಾವು ಜ್ವರ ಬಂತು ಅಂತ ಕೂಡ ಮದುವೆ ಆಗೋದ್ ಬಿಡ್ತೀವ, ಕೆಮ್ಮು ಬಂತು ಅಂತ ಕೂಡ ಮದುವೆ ಆಗೋದ್ ಬಿಡ್ತೀವ, ಏನೇ ಟಿ ಬಿ ಬಂತು ಅಂತ ಮದುವೆ ಆಗೋದ್ ಬಿಡ್ತೀವ?
ಹ್ಮ್
ಇಲ್ಲ. ಕಾಲಿಲ್ದವರು ಮದುವೆ ಆಗ್ತಾರೆ, ಅಂಗವಿಕಲರು ಮದುವೆ ಆಗ್ತಾರೆ, ಮನೋರೋಗದವ್ರು ಯಾಕೆ ಮದುವೆ ಆಗ್ಬಾರ್ದು? ಅದರಲ್ಲಿ ಮನೋರೋಗದಿಂದ ಒಂದು ಭಯ ಏನಿರುತ್ತೆ ಅಂತ ಹೇಳಿದ್ರೆ ಮಕ್ಳಿಗೂ ಬಂದ್ಬಿಡುತ್ತೆ ಅಂತೇಳಿ.
ಹ್ಮ್
ಅದು ಯಾವುದೇ ಕಾಯಿಲೆ ತಗೊಂಡ್ರು ಅದೊಂದು ರಿಸ್ಕ್ ಇದ್ದೇ ಇರುತ್ತೆ.
ಯಾ
ಮನೋರೋಗಕ್ಕೆ ಸ್ಪೆಷಲ್ ಅಂತ ಅಲ್ಲ, ಇದ್ರೊಳಗೂ ರಿಸ್ಕ್ ಇರುತ್ತೆ, ಅದ್ರೊಳಗೂ ರಿಸ್ಕ್ ಇರುತ್ತೆ. ಆದರೆ ಮ್ಯಾರೇಜ್ ಕೌನ್ಸಿಲಿಂಗ್ ಮಾಡಿಸ್ಕೊಂಡು ಈಗ ಅವರ ಫ್ಯಾಮಿಲಿ ಹಿಸ್ಟ್ರಿ ನೋಡ್ತೀವಿ, ಇವ್ರ ಫ್ಯಾಮಿಲಿ ಹಿಸ್ಟ್ರಿ ನೋಡ್ತೀವಿ, ಅದ್ರ ಬಗ್ಗೆ ಒಂದು ಐಡಿಯಾ ಸಿಗತ್ತೆ. ಆ ರಿಸ್ಕ್ ಏನಂತ ಹೇಳಿ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. ಅವರು ಮದುವೆ ಆಗಿ ಹೆಲ್ತಿ ಬೇಬಿ ಬರುವಂಥ ಚಾನ್ಸಸ್ ತುಂಬ ಚೆನ್ನಾಗಿದೆ. ಅದಕ್ಕೆ ಈಗ ಮದುವೆ ಆಗಲೇಬಾರ್ದು ಅಂತ ಏನೂ ಅದಕ್ಕೆ ಕಂಡೀಷನ್ ಇಲ್ಲ ಒಂದು.
ಹ್ಮ್
ಇನ್ನೊಂದು ಏನಂತ ಹೇಳಿದ್ರೆ, ಈಗ ನೀವು ಮದುವೆ ಆದವರಲ್ಲೇ ನೋಡಿ ಎಷ್ಟೋ ಜನ ಡಿವೋರ್ಸ್ ಆಗ್ತಿದ್ದಾರೆ ಈಗ. ಸ್ವಲ್ಪ ಆಕ್ಚುಲಿ ರೇಟ್ಸ್ ಜಾಸ್ತಿ ಆಗ್ತಾ ಇದೆ because ಆ ಕಮ್ಯುನಿಕೇಶನ್ ಇಲ್ಲ, ಪ್ರೀ ಮ್ಯಾರೇಜ್ ಕೌನ್ಸಿಲಿಂಗ್ ಆಗಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಮತ್ತೆ ಅಡ್ಜಸ್ಟ್ಮೆಂಟ್ ಇಲ್ಲ ಈಗ. ಸೊ ಹಾಗಂತೇಳಿ ನಾವು ಅವರಿಗೂ ಮನೋರೋಗ ಇದೆ ಅಂತ ಹೇಳಕ್ಕಾಗತ್ತಾ? ಆಗಲ್ಲ. ಆಕ್ಚುಲಿ ಅಂತವರಲ್ಲಿ ಮುಂಚೆನೆ ಅವ್ರು ಸ್ವಲ್ಪ ಥೆರಪಿ ತಗೊಂಡಿದ್ರು ಅಂತ ತಿಳ್ಕೊಳ್ಳಿ, ಇನ್ನೂ ಅವ್ರ ಮ್ಯಾರೇಜಿಗೆ ಹೆಲ್ಪ್ ಆಗುತ್ತೆ ಹೊರತು ಮದುವೆ ಆಗ್ಲಿಕ್ಕೆ ಕಷ್ಟ ಆಗುತ್ತೆ ಅಂತಿಲ್ಲ.
ಖಂಡಿತ. ಹಾಗಿದ್ರೆ ಡಾಕ್ಟರ್ ಶಶಾಂಕ್, ನನ್ನ ಗೊಂದಲ ಏನಂದ್ರೆ ಈ ಮನೋ ಆರೋಗ್ಯ ಸಮಸ್ಯೆಗಳನ್ನ ಗುಪ್ತವಾಗಿಡ್ಬೇಕಾ ಅಥವಾ ಹಂಚ್ಕೋಬೇಕಾ? ಯಾಕಂದ್ರೆ ಸಮಾಜದಲ್ಲಿ ಇಷ್ಟೊಂದು ತಪ್ಪು ಕಲ್ಪನೆಗಳು ಮಾನಸಿಕ ಆರೋಗ್ಯದ ಬಗ್ಗೆ ಇದೆ ಅಂದಮೇಲೆ ನಮ್ಮ ಮನೋ ಆರೋಗ್ಯದ ಸಮಸ್ಯೆಗಳನ್ನ ಹಂಚ್ಕೊಂಡ್ರೆ ಕಷ್ಟವಾಗ್ಬಿಡತ್ತಲ್ಲ, ಇದಕ್ಕೆ ನೀವೇನಂತೀರಾ?
ಸೊ ಇದೇ ಮೇನ್ ವಿಷಯದ ಬಗ್ಗೆ ಮಾತಾಡ್ಬೇಕು. ಯಾಕಂದ್ರೆ ನಾವು ಇಷ್ಟೆಲ್ಲ ಮಾತಾಡಿದ್ವಿ, ಓ ಹೀಗಿದೆ ಹಾಗಿದೆ, ಮನೋರೋಗದ ಬಗ್ಗೆ ತಪ್ಪು ಕಲ್ಪನೆ ಇದೆ, ಕಳಂಕ ಇದೆ ಅಂತೇಳಿ. ಅದಕ್ಕೆ ಸೊಲ್ಯೂಷನ್ ಹೇಗೆ? ನೀವು ಹೇಳ್ದಾಗೆ ಮುಚ್ಚಿಟ್ಕೊಳ್ಳೋದ್ರಿಂದ ಇದು ತೊಂದರೆ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಆದಷ್ಟು ಹಂಚ್ಕೊಳ್ಳೋಣ. ನಿಮ್ಮ ಪಕ್ಕದ ಮನೆ ನೀವು ನೋಡ್ತಾ ಇದ್ದೀರಾ, ಯಾರೋ ಒಬ್ರು ಬಳಲ್ತಾ ಇದ್ದಾರೆ, ಏನೋ ಚೇಂಜಸ್ ಇದೆ, ಪಾಪ ಅವ್ರು ಯಾವುದೋ ಥ್ರೂ ಹೋಗ್ತಾ ಇದ್ದಾರೆ ಅಂತೇಳಿ ಅವ್ರಿಗೆ ನೀವು ಸಲಹೆ ಕೊಡಿ. ಇಲ್ಲ ಇದಕ್ಕೆ ಸಹಾಯ ತಗೊಳ್ಬಹುದು, ಇವ್ರ ಹತ್ರ ಹೋಗ್ಬಹುದು, ಯಾಕೆ ನೀವು ಸಹಾಯ ತಗೊಳಕ್ಕಾಗಲ್ಲ? ಆದಷ್ಟು ಅದ್ರ ಬಗ್ಗೆ ಓಪನ್ ಆಗಿ ಮಾತಾಡಿ. ನಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಅಂದ್ರೆ ಅದ್ರ ಬಗ್ಗೆ ಜಾಸ್ತಿ ಮಾತಾಡಿದಷ್ಟು ಜಾಸ್ತಿ ಆಗತ್ತೇನೋ. ಅದೇ ದೊಡ್ಡ ಕಲ್ಪನೆ ಹೇಗೆ ಅಂತ ಹೇಳಿದ್ರೆ, ಈ ಆತ್ಮಹತ್ಯೆ ಬಗ್ಗೆ ಜಾಸ್ತಿ ಮಾತಾಡ್ಬಿಟ್ರೆ ಅವ್ರಿಗೆ ಆತ್ಮಹತ್ಯೆಗೆ ಪ್ರೋತ್ಸಾಹ ಕೊಟ್ಟಂಗಾಗತ್ತೇನೋ. ಇದು ತುಂಬಾ ದೊಡ್ಡ ತಪ್ಪು ಕಲ್ಪನೆ. ಹೆಂಗೆ ಅಂತ ಹೇಳಿದ್ರೆ, ವರ್ಲ್ಡ್ ಲೆವೆಲ್ ಅಲ್ಲಿ ಸೈಕ್ಯಾಟ್ರಿಕ್ ಅಸೋಸಿಯೇಷನ್ ಏನಂತ ಹೇಳ್ತಾರೆ ಅಂದ್ರೆ, ನೀವು ಎಷ್ಟು ಓಪನ್ ಆಗಿ ಮಾತಾಡ್ತಿರೋ ಆತ್ಮಹತ್ಯೆ ಬಗ್ಗೆ ಅಷ್ಟು ತುಂಬಾ ಒಳ್ಳೇದು. ಯಾಕಂದ್ರೆ ಎಪ್ಪತ್ತು ಶೇಕಡ ಆತ್ಮಹತ್ಯೆಯನ್ನು ನಾವು ತಡಿಬಹುದಂತೆ ರಿಸರ್ಚ್ ಪ್ರಕಾರ. ಅದ್ರ ಬಗ್ಗೆ ಮಾತಾಡದೆ ಮಾತಾಡದೆ ಅವರು ರೋಗಿ ಏನು ನೊಂದು ಅವರು ಲಾಸ್ಟ್ ಫೈನಲ್ ಏನ್ ತಗೊಂಡ್ರ ಸ್ಟೆಪ್ ಅಂದ್ರೆ, ನಂಗೆ ಇನ್ನೇನು ದಾರಿನೇ ತೋರ್ತಾ ಇಲ್ಲ, ಇನ್ನು ನನ್ನ ಪ್ರಾಣ ತಗೊಳ್ಳೋದೇ ಒಂದೇ ದಾರಿ ಅಂತ ಹೇಳಿ ಬರ್ತಾರೆ. ಅದೇ ರೀತಿ ನಮಗೆ ಏನು ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಯಾರೇ ನೀವು ಅವರ ವ್ಯಕ್ತಿತ್ವದಲ್ಲಿ ಚೇಂಜ್ ಕಾಣಿಸ್ತಾ ಇದೆ, ಯಾವುದೋ ಥ್ರೂ ಹೋಗ್ತಾ ಇದ್ದಾರೆ, ಮಾತಾಡ್ತಾ ಇಲ್ಲ, ಊಟ ಮಾಡ್ತಾ ಇಲ್ಲ ಅಂದ್ರೆ ಡೈರೆಕ್ಟ್ ಕ್ವಶನ್ ಕೇಳೋದು ತುಂಬಾ ಒಳ್ಳೇದು. ಏನಾದ್ರು ತೊಂದರೆ ಇದೆಯಾ, ಬೇಜಾರಲ್ಲಿದ್ದೀರಾ, ಜೀವನ ಬೇಡ ಅಂತ ಅನ್ಸ್ತಾ ಇದೆಯಾ, ಆತ್ಮಹತ್ಯೆ ವಿಚಾರಗಳು ಬರ್ತಾ ಇದೆಯಾ ಅಂತ ಡೈರೆಕ್ಟ್ ಕ್ವಶನ್ಸ್ ಕೇಳ್ಬೇಕು. ಸೊ ನಾವು ಇದನ್ನ ಮುಜುಗರ ಪಡ್ಕೊಂಡು ಕೇಳಿದ್ರೆ ಅವ್ರು ಏನಾದ್ರು ಅಫೆಂಡ್ ಆಗ್ತಾರೆ ಅಂತ ಹೇಳೋದು ಬೇಕಾಗಿಲ್ಲ. ಯಾಕೆ ಯಾರಾದರೂ ಬೇರೆಯವ್ರಿಗೆ ಯಾವ್ದೋ ಬೇರೆ ಕಾಯಿಲೆ ಇದ್ರೆ ನಿಮ್ಗೆ ಕೇಳದೆ ಇರ್ತೀರಾ? ಕೇಳೇ ಕೇಳ್ತೀರಲ್ವಾ? ಓ ನಿಮ್ಗೆ ಏನಾದ್ರು ಆಗಿತ್ತಾ, ಕಾಲು ನೋವು ಆಗಿತ್ತಾ, ಕೈ ನೋವು ಆಗಿತ್ತಾ, ಫ್ರಾಕ್ಚರ್ ಆಗಿದ್ರೆ ಓ ಕಾಲ್ ಫ್ರಾಕ್ಚರ್ ಆಗಿದೆ, ಇವಾಗ ಹೇಗಿದೆ ನೋವು, ಆ ಕೇಳೋ ಒಂದು ಡಿಸೆನ್ಸಿ ಇದೆ ನಮಗೆ. ಅದು ನಾವು ಹೆಮ್ಮೆ ತಗೊಳ್ತೀವಿ ಕೇಳ್ಬೇಕಾದ್ರೆ, ಹಾ ನಾವು ಅವ್ರ ಬಗ್ಗೆ ನಾನು ಕಾಳಜಿ ವಹಿಸ್ದೆ ಅಂತೇಳಿ. ಮನೋರೋಗ ಬಗ್ಗೆ ಕೇಳಿದ್ರೆ ಇನ್ನೂ ದೊಡ್ಡ ಕಾಳಜಿ ವಹಿಸ್ದಂಗೆ ನೀವು. ಆ ಕೇಳಿ ಅವರು ಹಂಚಿಕೊಳ್ಳೋದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ the ಅವ್ರ ಡಿಸ್ಟ್ರೆಸ್ ಕಡಿಮೆ ಆಗ್ಬಿಡುತ್ತೆ. ಸೊ ನಮ್ಮ ಕಳಂಕ ಮತ್ತು ಈ ತಪ್ಪು ಕಲ್ಪನೆ ಕಡಿಮೆ ಮಾಡೋದಕ್ಕೆ ಮೇನ್ ಸೊಲ್ಯೂಷನ್ ಅದ್ರ ಬಗ್ಗೆ ಓಪನ್ ಆಗಿ ಮಾತಾಡುವಂಥದ್ದು ಒಂದು, ಅನುಭೂತಿ ತೋರಿಸೋದಂಥದ್ದು. ಅವರ ಜಾಗದಲ್ಲಿ ನೀವಿದ್ದು ಅರ್ಥ ಮಾಡ್ಕೊಳ್ಳಿ, ಅವ್ರು ಎಷ್ಟು ಕಷ್ಟಪಡ್ತಾ ಇರ್ಬೋದು, ನೀವೇ ಆಗಿದ್ರೆ ನಿಮಗೆ ಯಾವ ಸಹಾಯ ಬೇಕಿತ್ತು ಆ ಸಹಾಯವನ್ನು ಕೊಡೋಕ್ಕೆ ನೀವು ಪ್ರಯತ್ನ ಪಡಿ.
ಸರಿ, ಹಾಗಿದ್ದಲ್ಲಿ ಡಾಕ್ಟರ್ ಶಶಾಂಕ್, ಸಮಾಜದಲ್ಲಿ ಮಾನಸಿಕ ಅಸ್ವಸ್ಥತೆಗೆ ಅಂಟಿರುವ ಕಳಂಕಗಳನ್ನ ಕಡಿಮೆ ಮಾಡಲು ನಾವೇನ್ ಮಾಡಬಹುದು?
ಒಂದು, ನಮ್ಮ ಮೀಡಿಯಾವನ್ನು ಕರೆಕ್ಟಾಗಿ ನಾವು ಯೂಸ್ ಮಾಡ್ಕೊಳ್ಬೇಕು, ನ್ಯೂಸ್ ಚಾನಲ್ಸ್ ನಾವು ಯೂಸ್ ಮಾಡ್ಕೊಳ್ಬೇಕು. ಅದರಲ್ಲಿ ಜಾಸ್ತಿ ಅವೇರ್ನೆಸ್ ಬಗ್ಗೆ ಏನು ಹೆಲ್ತ್ ಟಾಪಿಕ್ಸ್ ಮಾಡ್ತಾ ಇರುತ್ತೆ, ತುಂಬಾ ಜನ ನೋಡ್ತಾ ಇರ್ತಾರೆ. ಕೆಲವು ಡಾಕ್ಟರ್ಸ್ ಬಂದು ಶುಗರ್ಸ್ ಬಗ್ಗೆ ಮಾತಾಡ್ತಾರೆ, ಕೊಲೆಸ್ಟ್ರಾಲ್ ಬಗ್ಗೆ ಮಾತಾಡ್ತಾರೆ, ಮಾನಸಿಕ ರೋಗ ಬಗ್ಗೆ ಮಾತಾಡೋದು ತುಂಬಾ ಕಡಿಮೆ.
ಸೊ ಈ ಅವೇರ್ನೆಸ್ ಟಾಕ್ಸ್ ಜಾಸ್ತಿ ಆಗಬೇಕು, ಎಸ್ಪೆಷಲಿ ಗೌರ್ಮೆಂಟ್ ಇನಿಷಿಯೇಟಿವ್ಸ್ ತಗೊಳ್ಬೇಕು. ಯಾಕಂದ್ರೆ ಮೋಸ್ಟ್ ಆಫ್ the physical ಇಲ್ನೆಸಸ್ಗೆ insurance cover ಆಗುತ್ತೆ, ಮೆಂಟಲ್ ಇಲ್ನೆಸ್ಗೆ ಈಗೀಗ ಜಾಸ್ತಿ ಆಗ್ತಾ ಇದೆ.
ಹಾ.
So health wise, health policy wise ತುಂಬಾ ಕಡಿಮೆ ಇದೆ. ಸೊ ಗೌರ್ಮೆಂಟ್ ಇಂದ ಸಪೋರ್ಟ್ ಜಾಸ್ತಿ ಬೇಕು. ಇವಾಗ ಕೊನೆ ಟೂ ತೌಸಂಡ್ ಸೆವೆಂಟೀನ್ ಇಂದ ಯಾವಾಗ ಮೆಂಟಲ್ ಹೆಲ್ತ್ ಕೇರ್ ಆಕ್ಟ್ ಅಂತ ಬಂತು, ಆವಾಗಿಂದ ಸ್ವಲ್ಪ ಇಂಪಾರ್ಟೆನ್ಸ್ ಕೂಡ ಜಾಸ್ತಿ ಮಾಡಿದೆ, ಮ್ಯಾಂಡೇಟ್ರಿ ಮಾಡಿದೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದು very good initiative by the government. And we as health professionals ನಾವು ಅಷ್ಟೇ ಜಾಸ್ತಿ ಅವೇರ್ನೆಸ್ ಟಾಕ್ಸ್, ಗ್ರೂಪ್ ಟಾಕ್ಸ್ ಮಾತಾಡಬೇಕಾಗತ್ತೆ ಒಂದು. ಇನ್ನೊಂದು ಹಳ್ಳಿ ಲೆವೆಲಲ್ಲಿ, ಗ್ರಾಮ ಪಂಚಾಯತ್ ಲೆವೆಲಲ್ಲಿ ವೀಕ್ಲಿ ಒಂದು ಮೀಟ್ ಆದರೂ ಇಟ್ಕೊಂಡು ನಿಮ್ಮಲ್ಲಿ ಏನಾದ್ರು ತೊಂದರೆ ಇದೆಯಾ, ಯಾರಾದರೂ ಯಾವ್ದಾದ್ರು ತೊಂದರೆ ಬಳಲ್ತಾ ಇದ್ದಾರಾ, ಯಾರು ಅಡಿಕ್ಷನಲ್ಲಿ ಜಾಸ್ತಿ ಇದ್ದಾರಾ, ಅವ್ರನ್ನ ಹೊರಗಡೆ ತರಕ್ ಆಗತ್ತಾ, ಓಪನ್ ಸಮಾಲೋಚನೆ ಅಂದರೆ ಓಪನ್ ಡಿಸ್ಕಷನ್ಸ್ ಇಟ್ಕೊಳ್ಳಿ.
ಹ್ಮ್. ಹ್ಮ್. ಹ್ಮ್.
ಮೆಂಟಲ್ ಹೆಲ್ತ್ ಬಗ್ಗೆ ಜಾಸ್ತಿ ಮಾತಾಡಿ, ಇದರಿಂದ ಜಾಸ್ತಿ ಹೆಲ್ಪ್ ಆಗುತ್ತೆ. ಹಾಗೆ ಸಾಮಾಜಿಕ ಏನು ನಮ್ಮ ಆ್ಯಪ್ಸ್ ಇದೆಯೋ ಇದನ್ನು ಯೂಸ್ ಮಾಡಿಕೊಂಡು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ.
ಇನ್ನು ಈ ನಿಟ್ಟಿನಲ್ಲಿ ಮಾತನಾಡೋದಾದ್ರೆ ಡಾಕ್ಟರ್, ಮಾಧ್ಯಮಗಳು ಮತ್ತೆ ಸಿನಿಮಾಗಳು ಈ ವಿಷಯದಲ್ಲಿ ಯಾವ ರೀತಿಯಲ್ಲಿ ಜವಾಬ್ದಾರರಾಗ್ಬೋದು?
ಮಾಧ್ಯಮಗಳು ನಾನು ಹೇಗೆ ಹೇಳ್ತೀನಿ ಅದೇ ಹೇಳ್ತಾ ಇರೋದು. ಈಗ ನ್ಯೂಸ್ ಚಾನಲ್ಸ್ಗಳು ಮೆಂಟಲ್ ಇಲ್ನೆಸ್ನ ಹೇಗೆ ಬಿಂಬಿಸ್ತಿದ್ದಾರೋ ಆ ಎಕ್ಸ್ಟ್ರಾ ಎಫೆಕ್ಟ್ಸ್ ಕೊಟ್ಟು ಅದಕ್ಕೆ ಅದು ಇದು ಆ್ಯಡ್ ಮಾಡಿಬಿಟ್ಟು ಅದನ್ನು ಏನ ಭಯಂಕರವಾಗಿ ತೋರಿಸೋ ಬದಲು ನಾರ್ಮಲ್ ಆ್ಯಸ್ it is ಹೇಗೆ ಅದೊಂದು ನಾರ್ಮಲ್ ಹೆಲ್ತಲ್ಲಿ ಬರುವಂಥ ಇಲ್ನೆಸ್, ಆ ಇಲ್ನೆಸ್ಸಿಗೆ ಟ್ರೀಟ್ಮೆಂಟ್ ಇದೆ, ಇದೇನು ನಮಗೆ ಅರ್ಥವ ಆಗದೆ ಇರುವ ಕಾಯಿಲೆ ಅಂತೂ ಅಲ್ಲ.
ಹ್ಮ್.
ಮುಂಚೆ ಆಗಿತ್ತದು ಹೌದು, ಇವಾಗ ಎಷ್ಟು ಅಡ್ವಾನ್ಸ್ಮೆಂಟ್ ಆಗಿದೆ, ಎಷ್ಟು ಜನ ವಿತ್ ಮೆಂಟಲ್ ಇಲ್ನೆಸ್ ಆಗಲೇ ಫುಲ್ ಫ್ಲೆಜ್ಡ್ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರ ಸಮಾಜದಲ್ಲೇ ಫಂಕ್ಷನಲ್ ಆಗಿದ್ದಾರೆ.
ಹ್ಮ್.
ಸೊ ಹಾಗೆ ತೋರಿಸಿ ನೀವು. ಫಿಲ್ಮ್ಸಲ್ಲೂ ಅಷ್ಟೇ, they have to be film makers have to be little bit more ಜವಾಬ್ದಾರಿಯನ್ನು ತಗೊಳ್ಬೇಕು. ಸೊ ಆದಷ್ಟು ಈ ಮೆಂಟಲ್ ಹೆಲ್ತ್ ಬಂದಲ್ಲಿ ಅದನ್ನ ಕ್ಯಾಶುವಲ್ ಆಗಿ ತೋರಿಸೋದು ಅಥವಾ ಕ್ಯಾಶುವಲ್ ಆಗಿ ಲೂಸ್ ಟರ್ಮ್ಸ್ ಯೂಸ್ ಮಾಡೋದು ಮೆಂಟಲ್ ಹೆಲ್ತ್ ಬಗ್ಗೆ ತುಂಬಾ ಲೂಸ್ ಟಾಕ್ಸ್ ಇರುತ್ತೆ ಕೆಲವೊಂದ್ಸರಿ.
ಹ್ಮ್. ಹ್ಮ್.
ಇದೇನಾಗುತ್ತೆ ಅಂತ ಹೇಳಿದ್ರೆ ಯಾರು ಆ ತೊಂದರೆ ಒಳಗೆ ಹೋಗ್ತಾ ಇದ್ದಾರೋ ಅವ್ರಿಗೆ ಇನ್ನೂ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ.
ಹ್ಮ್.
ಸೊ ಅವ್ರು ಇನ್ನೂ ಜಾಸ್ತಿ ನೋವನ್ನು ಅನುಭವಿಸ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ನಾವು ಅನುಭೂತಿಯನ್ನು ತೋರ್ಸೋಣ, ಜವಾಬ್ದಾರಿನ ವಹಿಸ್ಕೊಳ್ಬೇಕಾಗತ್ತೆ.
ಡಾಕ್ಟರ್ ಶಶಾಂಕ್, ಇನ್ನು ಜನರು ಮನೋವೈದ್ಯರನ್ನ ಯಾವಾಗ ಸಂಪರ್ಕಿಸಬೇಕು ಇದರ ಬಗ್ಗೆ ಹೇಳಿ.
ನಾನು ಅದೇ ಫಸ್ಟು ನಾನು ಏನು ಕ್ವಶನ್ ನಿಮಗೆ ಆನ್ಸರ್ ಮಾಡಿದೆ, ನಮ್ಮ ವೈಯಕ್ತಿಕ ಜೀವನದಲ್ಲಿ, ನಮ್ಮ ಸಾಮಾಜಿಕ ಜೀವನದಲ್ಲಿ, ಹಾಗೆ ನಮ್ಮ ಆಕ್ಯುಪೇಷನಲ್ ಕೆಲಸದ ಜೀವನದಲ್ಲಿ ಯಾವಾಗ ತೊಂದರೆಗಳನ್ನ ನಾವು ನೋಡ್ತೀವೋ, ಇದು ನನ್ನ ಕಂಟ್ರೋಲ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆಯೋ, ಆವಾಗ ನೀವು ಮಾನಸಿಕ ರೋಗ ತಜ್ಞರನ್ನು ಭೇಟಿಯಾಗೋದು ತುಂಬ ಅವಶ್ಯಕತೆ ಇರುವಂಥ ಸಂಗತಿ. ಯಾಕಂದರೆ ಆ ಮೀಟ್ ಆದ್ರೂ ಕೂಡ ನಿಮ್ಗೆ ಗುಳಿಗೆ ಹಾಕ್ಬಿಡ್ತಾರೆ, ನಿಮಗೆ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡಿಬಿಡ್ತಾರೆ ಅಂತ ಯೋಚನೆ ಮಾಡಕ್ಕೆ ಹೋಗಲೇಬೇಡಿ.
ಹ್ಮ್.
ನಮಗೆ ಹಲವಾರು ರೀತಿಗಳಿದೆ ಅದನ್ನು ಸಾಲ್ವ್ ಮಾಡಲಿಕ್ಕೆ. ಗುಳಿಗೆ ಕೊಟ್ಟೆ ಆರಾಮ ಮಾಡ್ಬೇಕಂತ ಇಲ್ಲ, ಕೆಲವರಿಗೆ ಜಸ್ಟ್ ನಮ್ಮ ಹತ್ರ ಮಾತಾಡಿ ಆರಾಮಾಗ್ಬಿಡ್ತಾರೆ, ಕೆಲವರು ಜಸ್ಟ್ ಮಾಡಿಫಿಕೇಶನ್ಸ್ ಮಾಡಿ ಆರಾಮಾಗ್ತಾರೆ ಲೈಫ್ ಸ್ಟೈಲ್ಸಲ್ಲಿ, ಕೆಲವರು ಥೆರಪಿಯಿಂದ ಆರಾಮಾಗ್ತಾರೆ.
ಹ್ಮ್. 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 ಹ್ಮ್.
ಸೊ ಏನೇ ಮಾಡ್ಬೇಕಂತ ಹೇಳಿದ್ರು ಅದಕ್ಕೆ ನೀವು ಫಸ್ಟ್ ಮುಂದೆ ಬರಬೇಕು, ನಮ್ಮ ಹತ್ರ ಮಾತಾಡಬೇಕು. ಸೊ ಯಾವಾಗ ನಿಮಗೆ ಇಲ್ಲ ಜೀವನದಲ್ಲಿ ಚೇಂಜಸ್ ಬರ್ತಾ ಇದೆ, ನನ್ನ ಜೀವನದಲ್ಲಿ ಅದರಿಂದ ಎಫೆಕ್ಟ್ ಆಗ್ತಾ ಇದೆ, ನನ್ನ ರೂಟೀನಿಗೆ ಎಫೆಕ್ಟ್ ಆಗ್ತಿದೆ ಅಂತ ಗೊತ್ತಾಗ್ತಾ ಇದೆಯೋ ಆವಾಗ ಬರೋದು ಒಳ್ಳೇದು.
ಹ್ಮ್. ಡಾಕ್ಟರ್, ಕೊನೆಯದಾಗಿ ಕೇಳೋದಾದ್ರೆ ನೀವು ನಮ್ಮ ಶ್ರೋತೃಗಳಿಗೆ ಈ ಮಾನಸಿಕ ಆರೋಗ್ಯದ ಸಲುವಾಗಿ ಏನು ಮುಖ್ಯ ಸಂದೇಶವನ್ನು ತಿಳಿಸ ಬಯಸ್ತೀರಾ?
ನಾನು ಇದೇ ಸಂದೇಶವನ್ನು ಹೇಳ್ತೀನಿ, ಏನಂದರೆ ಮನೋರೋಗ ನಮ್ಮ ದೈಹಿಕ ರೋಗ ಎಷ್ಟು ಇಂಪಾರ್ಟೆಂಟು ನಮಗೆ, ಅದರಷ್ಟೇ ಮನೋರೋಗ, ಆಮೇಲೆ ಮನಸ್ಸಿನ ನೆಮ್ಮದಿ, ಮನಸ್ಸಿನ ಆರೈಕೆ ಅಷ್ಟೇ ಮುಖ್ಯ.
ಹ್ಮ್
ಮನಸ್ಸು ಚೆನ್ನಾಗಿದ್ದರೆ ಅಷ್ಟೇ ನಮ್ಮ ದೇಹವನ್ನು ಚೆನ್ನಾಗಿ ನೋಡ್ಕೊಳಕ್ಕಾಗ್ಬೋದು. ಸೊ ಮನಸ್ಸಿನ ತೊಂದರೆ ಇರೋರಿಗೆ ದೈಹಿಕ ತೊಂದರೆಗಳು ಜಾಸ್ತಿ, three to four times risk ಜಾಸ್ತಿ ಹಾರ್ಟ್ ಅಟ್ಯಾಕ್ ಆಗೋದು ಅವರಿಗೆ, three to four times diabetes ಬರೋದು ಜಾಸ್ತಿ, ಒಬೆಸಿಟಿ ಬರೋದು ಜಾಸ್ತಿ, ಹೇರ್ ಫಾಲ್ ಆಗೋದು ಜಾಸ್ತಿ.
hmm hmm ಹ್ಮ್
ಮನಸ್ಸನ್ನು ಮತ್ತೆ ದೇಹವನ್ನು ದೂರ ಮಾಡ್ಲಿಕ್ಕಾಗಲ್ಲ, ಎರಡನ್ನೂ ಬೇರೆ ಬೇರೆ ರೀತಿ ನೋಡ್ಲಿಕ್ಕಾಗಲ್ಲ.
ಹ್ಮ್
ಮನಸ್ಸು ಮತ್ತೆ ದೇಹ ಒಂದೇ. ಸೊ ಅದಕ್ಕೆ ಮನೋರೋಗದ ಬಗ್ಗೆ ಏನೇ ತಪ್ಪು ಕಲ್ಪನೆ ಇದ್ರೂ ನಿಮ್ಮಲ್ಲಿ ಇರಬಹುದು, ಈ ಒಂದೇ ಇನ್ಸ್ಟೆಂಟಲ್ಲಿ ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್
ಆದರೆ ನಾವೇನ್ ಮಾಡ್ಬೋದು, ನಮ್ಮ ಏನು ಯೋಚನೆಯನ್ನು ನಾವು ಇನ್ನೂ ವಿಸ್ತರಿಸ್ಬೋದು. ಅಂದರೆ ಓಪನ್ ಮೈಂಡೆಡ್ನೆಸ್ನ ಇಟ್ಕೊಳ್ಬೋದು, ಓಪನ್ ಕಮ್ಯುನಿಕೇಷನ್ನ ಇಟ್ಕೊಳ್ಬೋದು ಎಲ್ಲರ ಹತ್ರನೂ. ನಿಮಗೆ ಏನೇ ಡೌಟ್ ಇದ್ರೂ ನಿಮ್ಮ ಟ್ರಸ್ಟ್ ವರ್ದಿ ಫ್ರೆಂಡ್ ಆಗಿರಲಿ, ಕ್ಲೋಸ್ ರಿಲೇಟಿವ್ ಆಗಿರಲಿ, ಅವ್ರ ಹತ್ರ ಮಾತಾಡ್ಕೊಳ್ಳಿ. ಇಲ್ಲ ಮನೋರೋಗ ವೈದ್ಯರು ಇರ್ತಾರೆ, ಅವ್ರ ಹತ್ರ ಬಂದು ಮಾತಾಡಿ. ಸೊ ಇದರಿಂದ ನಮ್ಮ ಕಳಂಕವನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ.
ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಮನೋ ಆರೋಗ್ಯ ಮತ್ತು ತಪ್ಪು ಕಲ್ಪನೆಗಳ ಬಗ್ಗೆ ಸ್ಪಷ್ಟ ಹಾಗೂ ಸಂಪೂರ್ಣ ಮಾಹಿತಿಯನ್ನು ನೀಡಿ ನಮ್ಮೆಲ್ಲರ ಗೊಂದಲಗಳನ್ನು ಪರಿಹರಿಸಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
Thank you, ನಮಸ್ಕಾರ.
ಇದುವರೆಗೂ ಮಾನಸಿಕ ಖಿನ್ನತೆ ಈ ಕುರಿತು ಶಿವಮೊಗ್ಗ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮನೋವೈದ್ಯಕೀಯ ವಿಭಾಗದ ಹಿರಿಯ ನಿವಾಸಿ ವೈದ್ಯರಾದ ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.